ಅಣ್ಣ ಇದು ಎಷ್ಟು ದಿವಸ ಕರು ಅಣ್ಣ?
ಅಣ್ಣ ಒಂದು ಐದು ದಿನ ಆಗದೆ, ಐದಾರು ದಿನ ಆಗದೆ.
ಓರ್ಗಾರ ಅಣ್ಣ, ಐದಾರು ದಿನ ಆಗೈತೆ. ಅಂದರೆ ಅಣ್ಣ ಹೆಂಗೆ ಚೆನ್ನಾಗಿ ಊಟ ಐತೆ ಅಣ್ಣ?
ಚೆನ್ನಾಗಿ ಹುಟ್ಟದ ಎಲ್ಲ ಭಾಗದಲ್ಲಿ ಏನು ತಪ್ಪು ಐಬು ಗೀಬು ಏನೂ ಇಲ್ಲ, ಚೆನ್ನಾಗಿ ಹುಟ್ಟದೆ.
ಎಲ್ಲ ಭಾಗದಲ್ಲೂ ಏನು ಏನೂ ಇಲ್ಲ.
ಮಕ ನೋಡ್ರಿ, ಎರಡೇ ರೇಕು ಚೆನ್ನಾಗಿ ಹುಟ್ಟದೆ.
ಒಂದು ವಾರ ಕರ ಒಂದಲ್ಲ ಅಣ್ಣ?
ಒಂದು ವಾರ ಆಗಿಲ್ಲ, ಇನ್ನು ಒಂದು ವಾರ ಆಗಿಲ್ಲ.
ಇನ್ನೂ ಒಂದು ವಾರನೂ ಆಗಿಲ್ಲ.
ವರಮಹಾಲಕ್ಷ್ಮಿ ಹಬ್ಬದ ದಿನ ಹುಟ್ಟಿದ್ದು.
ಹಾಂ,
ವರಮಹಾಲಕ್ಷ್ಮಿ ಹಬ್ಬದ ದಿನ ಎರಡು ಗಂಟೆ ಏಳು ಗಂಟೆ ಇಪ್ಪತ್ತಾರು ನಿಮಿಷ.
ನೋಡೋದು ಒಳ್ಳೆ ಜೊತೆ ಮೇಲೆ ಇದ್ದಂಗವ ಇವಾಗೇನೆ ಅಣ್ಣ. ಇವೆರಡು ಜೊತೆ ಆಗಂಗವ
ಹೇಳೋಕ್ಕಾಗಲ್ಲ, ಆದರೂ ಅದು ಒಂದೇ.
ಆದರೂ ಅದು.
ಯಾರ್ ನೀನು?
ರಂಗೇಗೌಡ, ರಂಗೇನಹಳ್ಳಿ ರಂಗೇಗೌಡ.
ಹಾಂ ಅಣ್ಣ, ಈ ಹಸ ಅಣ್ಣ?
ಈ ಹಸು ಬಂದು ಒಂದು ಐದು ವರ್ಷ ಆಯಿತು ನಮ್ಮ ಮನೆಗೆ ಬಂದು.
ಅಣ್ಣ
ಒಂದು ನಾವು ತಂದಾಗ ಆರಲ್ಲ ಕಡೆನೋ ಏನೋ ಇತ್ತು, ಕಡೆಗೆ ಬಿದ್ದಿತ್ತು, ಒಂದಲ್ಲಿ ಬಿದ್ದಿತ್ತು ಕಡೆಗೆ.
ಅಣ್ಣ ಈಗ ಹಾಲೆಲ್ಲ ಹೆಂಗೆ ಕೊಡ್ತದೆ ಅಣ್ಣ?
ಹಾಲು ಸ್ವಲ್ಪ ಕಮ್ಮಿ, ಕರ ಕೊಡೋದು ಜಾಸ್ತಿ. ಇದು ಕರ ಒಳ್ಳೆ ಕರ ಕೊಡ್ತದೆ.
ಕರ ಒಳ್ಳೆ ಕರ ಕೊಡ್ತದೆ.
ಈಗ ನಮ್ಮ ಮನೇಲೆ ನಾಲ್ಕು ಸೋಲು ಓರ್ಗರನೇ ಕೊಡ್ತು, ಒಳ್ಳೊಳ್ಳೆ ಕರ ಕೊಡ್ತದೆ, ಒಳ್ಳೊಳ್ಳೆ.
ಹಾಂ, ಅಂದರೆ ಇವಾಗ ಹುಟ್ಟಿರೋ ಕರಗಳು ಅಣ್ಣ ಈ ಊರಿಗೆ ಹುಟ್ಟಿರೋದೇನಾ? ಅವೆರಡ ಮೇಲೆ ಎರಡು ಕರ ಚಿಕ್ಕ ಚಿಕ್ಕವು ಫೋರ್.
ಇಲ್ಲ, ಅದು ಕುಂಟೂರಿಗೆ ಹುಟ್ಟಿರೋದು. ಈ ಹಸಿಗೂ ಹಾಂ ಒಂದು ಹಸ ಒಂದು ಕರ ಇದ್ರದ್ದು, ಇನ್ನೊಂದು ಹಸಿಂದು ಆ ಹಸಿಂದು ಒಂದು ಕರ, ಆ ಹಸಿಂದು ಒಂದು ಕರ.
ಹ್ಞೂ, ಹಸು ಹಸು ಇದ್ರ ಕರ ಒಂದು, ಈ ಹಸಿದೊಂದು ಕರ, ಆ ಹಸುದೊಂದು. ಇಲ್ಲ ಹೋಗಲ್ಲ, ಓರಿ ತೋರಿಸ್ತೀನಿ ನೋಡ್ಬೋದು.
ಹಾಂ,
ಎರಡು ಓರಿಗಳು ಕರಗಳು ಹುಟ್ಟಿವೆ, ಎರಡು ಈ ಹಸಿದೊಂದು ಈ ಹಸುದೊಂದು. ಈ ಹಸು ಅಣ್ಣ ಇವು
ಇದು ಮನೆ ಹಸ ನಮ್ಮದು.
ಇದು ಮನೇಲಿದೆ.
ಇದು ನಾನು ಹುಟ್ಟಿದಾಗ ಅಂತ ತಂದಿದ್ದಿದ್ದು.
ಅಂದರೆ ಅಣ್ಣ ನೀವು ಕ್ರಾಸಿಂಗ್ ಮಾಡೋದಕ್ಕಿಂತ ನೀವು ಹಳ್ಳಿಕಾರನ ಹಸುಗಳು ಕರುಗಳು ಹಾಕ್ಸಿ,
ನಾವು ನಮ್ಮನೇಲೆ ಹಾಕಿಸ್ತೀವಿ, ಕರುಗಳು ಹಾಕಿಸ್ತೀವಿ, ನಮ್ಮನೇಲೆ ಕರುಗಳು ಬೀಳ್ತವೆ.
ಬರೀ ಕ್ರಾಸಿಂಗ್ ಅಂತ ಮಾತ್ರ ಅಲ್ಲ, ನೀವು ಹಸುಗಳೆಲ್ಲ ಹಾಂ ಓಕೆ ಓಕೆ ಬ್ರೀಡಿಂಗ್ ಕೂಡ.
ಹಸುಗಳೆಲ್ಲ ಬ್ರೀಡಿಂಗ್ ಮಾಡ್ಕೊಂತೀವಿ ನಮ್ಮನೇಲೂ.
ಇವ್ರು ಬ್ರೇಕ್
ನಮ್ಮನೇಲಿ ಕರ ಮಾ ಕರ ಹುಟ್ಸಿ ಕರ ಕೊಟ್ಟಿದ್ದೀವಿ, ನಮ್ಮ ಹತ್ರನೇ ಓರಿನೂ ಮಾಡಿದ್ದೀವಿ, ಎಲ್ಲ ಮಾಡ್ತೀವಿ.
ಹಾಂ ಸಮಕ್ಕೆ ಹಿಡ್ಕೊ, ಹಾಂ ಸಮಕ್ಕೆ ಸಮಕ್ಕೆ ಹಿಡ್ಕೊ. ಹಾಂ, ಅಂದರೆ ಅಣ್ಣ ನೀವು ಹಾಂ
ಇದು ಇದ್ರ ಇದ್ರ ತಾಯಿ ನಾನು ಹುಟ್ಟಾಗ ಅಂತ ತಂದಿದ್ರು.
ಅಣ್ಣ
ಇದು ತಾಯಿ ಬರೀ ಓರ್ಗರನೇ ಹಾಕಿ ಇದೊಂದೇ ಹೆಣ್ಗರ ಕೊಟ್ಟಿದ್ದು.
ಹಾಂ
ಎಷ್ಟೋ ಅದು ಎಂಟು ಸೂಲೇನೋ ನಮ್ಮನೇಲೇ ಈದಿ, ಬರೀ ಇದೊಂದೇ ಹೆಣ್ಗರ ಕೊಟ್ಟಿದ್ದಿದ್ದು.
ಅಣ್ಣ
ಏಳು ಸೂಲ ಎಂಟು ಸೂಲ ಈದಿತ್ತು. ಅದನ್ನ ತೊಗೊಂಡೋಗಿ ಸಿದ್ಧಗಂಗೆ ಮಠಕ್ಕೆ ಬಿಟ್ಬಿಟ್ಟು, ಲಾಸ್ಟ್ ವಯಸ್ಸಾಗಿತ್ತು ಕೊಡೋದು ಬೇಡ ಯಾರಿಗೂ ಅಂದ್ಬಿಟ್ಟು ಮಠಕ್ಕೆ ಬಿಟ್ಟು, ಆದರೂ ಹುಟ್ಟು ಅಂತ ಮಡಿಕೊಂಡಿದ್ದೀವಿ ಇದನ್ನ.
ಹಾಂ ವಯಸ್ಸು ಹಾಂ ಅಣ್ಣ ಹಾಂ ಓಕೆ ಅಣ್ಣ.
ಈಗ ಸುಮಾರು ಒಂದು ಹದಿನೆಂಟು ವರ್ಷ ಆಗೈತಿ ಇದಕ್ಕೆ.
ಹದಿನೆಂಟು ವರ್ಷ ಅಣ್ಣ.
ಹದಿನೈದು ಕರ ಹಾಕೈತಿ. ಈಗ ಅಲ್ಲಿ ಕರ ಬಂತಲ್ಲ, ಅದು ಹದಿನೈದನೇ ಕರ ಇದ್ರೊಳಗೆ.
ಅಣ್ಣ ಇದ್ರದ್ದು ಆ ಕರ ತೋರಿಸು, ಅದು ಆ ಕರ ಅಣ್ಣ, ಆ ಕರ ತೋರಿಸು ಬರ ಅಲ್ಲಿ ನೋಡ್ಬ.
ಈಗ ಮೊನ್ನೆ ತಿರ್ಗಾ ಓರಿ ತೊಗೊಂಡೈತೆ. ಆ ಕರ ಓರಿ ತಗೊಂಡೈತೆ ಮತ್ತೆ ಅದು ಅದು ಎಣ್ಗರ ಎಣ್ಗರ ಅದು ಹಾಂ ಎಣ್ಗರ ಅದು.
ಈ ಓರಿಗೆ ಆಯ್ತದ ಅಣ್ಣ ಅದು? ಹೆಣ್ಗಾರನ ಅದು? ಒಳ್ಳೆ ಚೆನ್ನಾಗೈತದ ಅಣ್ಣ.
ಅದ್ರ ಮುಂದ್ಲದು ಆ ಆ ಕರ ಬಿಳಿ ಕರ, ಆ ಮುಂದ್ಲು ಕರ.
ಅದ್ರ ಮುಂದದ್ದು. ಹಾಂ ಓಕೆ ಅಣ್ಣ.
ಇದ್ರೊಳಗೆ ಒಂದು ಓರಿ ಹಾಕ್ಸ್ಬೇಕು ಅಂತ ಮಾಡ್ತಾ ಇದ್ದೀವಿ. ನಾಲ್ಕು ಸೋಲು ಎಣ್ಗರನೇ ಹಾಕ್ಬಿಡ್ತಿದ್ದು, ಕಂಟಿನ್ಯೂಸ್ ಆಗಿ ನಾಲ್ಕು ಸೋಲು ಎಣ್ಗರನೇ ಹಾಕ್ತಿದ್ದು.
ಬರೋ ಸ್ಟ್ರೈಟ್ ಸ್ಟ್ರೈಟ್ ಹಿಡ್ಕೊ. ಹಾಂ ಓಕೆ ಅಣ್ಣ. ಅಂದರೆ ಅಣ್ಣ ಇವಾಗ ಇಷ್ಟು ಹಸು ಕರುಗಳೇ ಸಾಕಿದಿರಲ್ಲ, ಹಳ್ಳಿಕಾರ ಹಸುಗಳಿಗೆ ಕಾಯಿಲೆ ಎಲ್ಲ ಬರಲ್ವಾ?
ಹಾಂ, ಕಾಯಿಲೆ ಏನು ಜಾಸ್ತಿ ಬರಲ್ಲ ಅಣ್ಣ ಇವಕ್ಕೆ.
ಏನು ಕಾಯಿಲೆ ಬರಲ್ಲ?
ಹಾಂ, ಕಾಯಿಲೆ ಬರಲ್ಲ, ಕಾಯಿಲೆ ಜಾಸ್ತಿ ಇದು ನಮ್ಮ ಮನ್ಷನ ಹತ್ರ ಇರೋ ಕಾಯಿಲೆನೇ ಖಾಲಿ ಮಾಡ್ತವೆ ಇವು.
ಹಾಂ ಅಣ್ಣ
ಇವ್ರ ಹಾಲು ಕುಡ್ದು ನಾವು ಇದ್ರ ಗಂಜಲ ಕುಡಿದ್ರೆ ಮನ್ಷನಲ್ಲಿರೋ ಕಾಯಿಲೆನೇ ಇದು ಮಾಡ್ತವೆ, ವಾಸಿ ಮಾಡ್ತವೆ.
ಅಣ್ಣ ಹಾಂ
ಅಂಥದ್ರಲ್ಲಿ ಇವು ಕಾಯಿಲೆ ಬರಲ್ಲ ಇವಕ್ಕೆ.
ಅಂದರೆ ಅಣ್ಣ ಏ ಹಾಂ
ಏನೋ ಬಂದರೆ ಈಗಿನ ಫುಡ್ಡೊಂದು ವ್ಯತ್ಯಾಸದಲ್ಲಿ ಬರ್ಬೋದಷ್ಟೇ. ಬಂದರೆ ಏನು ಹೊಟ್ಟೊಬ್ರಣಕ್ಕೆ ಬರ್ತವೆ, ಇಲ್ಲ ಈ ಸಲೆ ಆಗೋದು, ಇಲ್ಲ ಅಂದರೆ ಗಂಟು ರೋಗ ಬರೋದು, ಇಲ್ಲ ಈ ಗೆರ್ಸ್ಲು ಈ ರೋಗ ಬರ್ತಾವೆ ಅಷ್ಟೇ.
ಹಾಂ ಬೇದಿ ಉಜ್ಗಿರ್ತವೆ. ಹಾಂ ಹಾಂ
ಅದು ಬಿಟ್ಟು ಬೇರೆ ಬಾವು ಗೀವು ಸೀಮೆ ಹಸ್ಕೊಳಗೆ ಆಯ್ತವಲ್ಲ, ಹಂಗಾಗಲ್ಲ.
ಏನು ಬ ಅಣ್ಣ, ಈಗ ಸಲೆ ಬಂದು ಒಂದೊಂದು ಕರುಗಳು ಸದೈತೆ, ಚಿಕ್ಕ ಚಿಕ್ಕ ಕರುಗಳು.
ಹಾಂ,
ಆ ಸಲೆ ಬಂದೈತೆ ಅಂತ ನಾವು ಹೆಂಗೆ ಗೊತ್ತಾಗೋದು ನಮಗೆ?
ಸಲೆ ಬಂದೈತೆ ಅಂದರೆ ಕಿವಿ ಇಳೆ ಬಿಟ್ಕೊಂಡ್ಬಿಟ್ಟಿರ್ತವೆ.
ಹಾಂ ಅಣ್ಣ.
ಕಿವಿ ಇಳೆ ಬಿಟ್ಕೊಂಡು ಮಮ್ ಒಂಥರ ಕಣ್ಣು ಮುಚ್ಕೊಂಡು ಜುಗುಡಿಸ್ತಾ ಇರ್ತವೆ.
ಹಾಂ ಹಾಂ
ನೋಡ್ಕೋಬೇಕು, ಮಲ್ಕ ಆಗ್ತದ ಹೆಂಗೆ ಅಂತ ನೋಡ್ಕೊಬೇಕು.
ಅಂದ್ರೆ ಅಣ್ಣ ತಿಂದಿದ್ದು ವಾಪಸ್ ತಗೊಂಡು ಮೆಲ್ಕಾಕ್ತಾ ಇರಬೇಕಾ?
ಹಾಂ, ಕೈ ಕೈ ಹಿಂಗೆ ಹಾಕಿ ನೆಲಗೆ ಮುಟ್ಟಿದ್ರೆ ಗೊತ್ತಾಗ್ಬಿಡ್ತದೆ ಬಿಸಿ ಆಯ್ತಾ ಹೆಂಗೆ ಏನು ಎತ್ತ.
ಹಾಂ, ಬಿಸಿ ಇದ್ದರೆ?
ಬಿಸಿ ಇದ್ದರೆ ಇದು ಸಲೆ ಬಂದದೆ ಅಂತ.
ಹಾಂ ಹಾಂ
ಸಾನೆ ಬಿಸಿ ಸುಡ್ತಾ ಇರ್ತದೆ, ಈಗಲೂ ಬಿಸಿ ಇರ್ತದೆ, ಸುಡ್ತಾ ಇರ್ತದೆ. ಆಮೇಲೆ ಈ ಮೂಗುನ್ ಜಾಗ ಐತೆ ನೋಡಿ, ಇದು ಇಲ್ಲಿ ನೀರು ಉಕ್ತಾ ಇರ್ತದೆ, ಒಂಥರ ನೀರು ಕಾಣಿಸ್ತದೆ, ಬಬಲ್ ಬಬಲ್ ಥರ ಉಟ್ಕೊಂಬಿಟ್ಟಿರ್ತದೆ.
ಹಾಂ ಅಣ್ಣ. ಹ್ಞೂ ಗೊತ್ತಾಯ್ತಣ್ಣ, ಅರ್ಥ ಆಯ್ತು.
ಆಗ ನೋಡ್ಕೊಬೇಕು ಸಲೆ ಬಂದದ ಏನು ಅಂತ ಗೊತ್ತಾಗೋಯ್ತದೆ.
ಹಾಂ, ಈಗ ಅಣ್ಣ ಸ
ಅದು ನೋಡ್ಕೊಂಡು ನಾವು ನಾಟಿ ಔಷಧಿ ಮಾಡ್ಕೊಂಬಿಡ್ತೀವಿ.
ಹಾಂ
ನಾಟಿ ಔಷಧಿ ಏನಾರ ಇದ್ದರೆ ಕೊಟ್ಕೊತೀವಿ, ಈರುಳ್ಳಿನೋ ಬೆಲ್ಲನೋ ವೀಳ್ಯದೆಲೆ ಇಂಥವೆಲ್ಲ ಕೊಟ್ಕೊತೀವಿ.
ಹಾಂ ಏನೇನು ಔಷಧಿ ಕೊ ಏನೇನು ತಿಂಡಿ ಕೊಡಬೇಕು?
ಅದೇನಾರ ಅಕಸ್ಮಾತು ಮೀರೋದ್ರೆ ಕಾಲ್ಗಿಳ್ಕೊಂಬಿಡ್ತವೆ, ಕಾಲು ಕುಂಟದು ಬಿಡೋದು, ಕುಂಟು ಬಂದ್ಬಿಡ್ತವೆ.
ಹಾಂ ಅಣ್ಣ. ಹಾಂ ಹ್ಞೂ ಹ್ಞೂ ಕಷ್ಟ ಉಳಿಯೋದು.
ಕುಂಟು ಬಂದಾಗ ಕಷ್ಟ ಸ್ವಲ್ಪ, ಕಾ ಉಳಿಯೋದು ಕಷ್ಟ ಅಂದರೆ ಉಳಿಸ್ಕೊಂಬಿಡ್ತವೆ ಅವು.
ಹಾಂ,
ನನ್ನ ಮಗನವು ಕಾಲು ಇಳ್ಕೊಂಬ್ಮೇಲೆ ಸಾನೆ ದಿನ ಇಳ್ಕೊಂಬಿಡ್ತವೆ.
ನಾವು ನೋಡ್ಕೋಬೇಕಣ್ಣ, ಸಲಹೆ ಬತ್ತು ಹೊಸ್ತರ
ಸ್ಟಾರ್ಟಿಂಗಲ್ಲೇ ನೋಡಿಕೊಂಡು ಮಾಡ್ಕೊಂಬಿಟ್ರೆ ಎರಡು ದಿನಕ್ಕೆಲ್ಲ ಇಳಿದೋಯ್ತವೆ.
ಇಳ್ದೋಯ್ತದೆ.
ಸ್ಟಾ ಕಾಲು ಇಳ್ಕೊಂಬಿಡ್ತು ಅಂದ್ರೆ ಒಂದು ವಾರ ಆದ್ರೂ ತಿಂಡಿ ತಿನ್ನಲ್ಲ, ಹುಲ್ಲು ತಿನ್ನಲ್ಲ, ವೀಕ್ ಆಗ್ಬಿಟ್ಟೆ ಸತ್ತೋಯ್ತವೆ.
ಹೌದು ಅಣ್ಣ. ಹ್ಞೂ ಸಲಹೆ ಬರೋಕ್ಕೆ ಕಾರಣ ಏನು ಅಣ್ಣ, ಏನು ಬರ್ಬೋದು ಅಂತ?
ಈ ಬಿಸಿಲು, ಒಂದೊಂದು ಬಿಸಿಲು ತಾಪಮಾನ ಸಾಲಲ್ಲ, ಒಂದೊಂದು ನೀರಿನ ವ್ಯತ್ಯಾಸ, ತಿಂಡಿ ವ್ಯತ್ಯಾಸ, ಬಿಸಿಲುದು, ಇಲ್ಲ ಏನಾರ ಹುಳ ಪಳ ತಿಂದಿರ್ತವೆ, ಮೇವಿನ ಜೊತೆಲಿ ಹುಳ ತಿಂದಿರ್ತವೆ, ಅದರಿಂದ ಬಂದ್ಬಿಡ್ತವೆ.
ಹಾಂ ಹಾಂ ಅವಾಗ ಓ ಅವಾಗ ನೋಡ್ಕೋಬೇಕು ಅಣ್ಣ ಮುಂಚಾಗೆ.
ಏನೂ ಮಾಡೋಕೆ ನೋಡ್ಕೊಬೇಕು, ನಾವೇ ನೋಡ್ಕೊಬೇಕು. ನಾವು ಇಷ್ಟು ದನ ಮಡಗಿದ್ದೀವಿ, ಒಂದೊಂದು ದನನೂ ಅರ್ಧ ಅರ್ಧ ಗಂಟೆ ಇಲ್ಲ ಒಂದು ಗಂಟೆ ಏನಂತೆ ಹುಲ್ಲಾಕಕ್ಕೆ ಬಂದಾಗ ಮಲ್ಕ ಆಗ್ತಾ ಮಲ್ಕ ಆಗ್ತಾವ, ಏನು ಮಾಡ್ತಾವೆ, ಕಿವಿ ಅಳ್ಳಾಡಿಸ್ತಾವ, ಬಾಲ ಅಳ್ಳಾಡಿಸ್ತಾವ, ನೋಡ್ಕೋಬೇಕು.
ಹಾಂ, ನೋಡ್ತಾ ಇರ್ಬೇಕು. ಹಾಂ, ಹಾವಭಾವದಲ್ಲೇ ಗೊತ್ತಾಗೋಯ್ತದೆ.
ನೋಡ್ಕೊಂಡಾಗ ಓಹೋ ಪರವಾಗಿಲ್ಲ ಇದು ಆ್ಯಕ್ಟಿವ್ ಆಗದೆ ಕರ ಅಂತ ಇದಿರ್ತದೆ.
ಹಾಂ
ಜುಗುಡಿಸ್ಕೊಂಡು ನಿಂತ್ಕೊಂಡಾಗ ಇದಕ್ಕೇನೋ ಆಗದೆ ಕಣೋ ಅಂತ ಗೊತ್ತಾಗೋಯ್ತದೆ.
ಹಾಂ ಗೊತ್ತಾಯ್ತಣ್ಣ.
ಅವಾಗ ಗೆಸ್ ಮಾಡ್ಕೋಬೇಕು ನಾವು, ನಮ್ಗೆ ಅರ್ಥ ಆಯ್ತದೆ.
ಅಂದರೆ ಅದ್ರ ಜೊತೆ ಜಾಸ್ತಿ ಇದ್ದಷ್ಟು ನಮ್ಗೆ ಅರ್ಥ ಆಯ್ತದೆ ಅಂತ. ಓಕೆ ಅಣ್ಣ, ಇವಾಗ ಹ್ಞೂ ಯಾರೋ ನೋಡ್ಕೊಳ್ಳ
ನಾವು ಏನೋ ತಂದಿದ್ದೀನಿ ಎಲ್ಲ ಒಂದು ತಾವು ಕಟ್ಟಾಕ್ಬಿಡೋದು, ತೋಟ ತಾವು ಕಟ್ಟಾಕ್ಬಿಟ್ಟು ಮನೆಗೆ ಹೋಗಿ ಮನೆ ಕಂಡ್ರೆ ಅದು ಆಗಲ್ಲ.
ಆಗಲ್ಲ,
ನಮ್ಮ ಹತ್ರ ಇರಬೇಕು ದನ, ನಾವು ನೋಡ್ಕೋಬೇಕು, ಮಾಡಬೇಕು.
ನೋಡ್ಕೊತಾ ಇರಬೇಕು ಹೋಯ್ತಾ ಬರ್ತಾ, ಅವಾಗ ಅದಕ್ಕೆ ಏನೂ ಆಗಲ್ಲ ಅಣ್ಣ.
ಹಾಂ, ಕಟ್ಟಾಕ್ಬಿಟ್ಟು ಹೋದರೆ ಅದು ಯಾರ್ಯಾರೋ ಮಾಡ್ತಾರೆ ಅಂತ ಮಾಡೋಕ್ಕಾಗಲ್ಲ.
ಇವಾಗ ಎಲ್ಲೋ ಯಾರೋ ಹಾಕ್ತಾರೆ ಅಂದ್ಬಿಟ್ಟು ಕಟ್ಟಾಕ್ಬಿಟ್ಟು ಹೋಗಿದ್ರೆ ಇವಾಗ ಮುಗೀತು ಅಷ್ಟೇ ಅದ್ರ. ಹಾಂ, ನಮ್ಗೆ ಆಸಕ್ತಿ ಇರಬೇಕು ಅಣ್ಣ ಮೊದಲು.
ನಾವು ನಮ್ಮ ದನ ಅಂದಮೇಲೆ ನಮ್ಮದೇ, ಹಾಂ, ಆಸಕ್ತಿ ಇರಬೇಕು.
ಯಾರೋ ಉಬ್ಬಿಸ್ತಾರೆ ಹೇಳ್ಬಿಟ್ಟು ತಂದ್ಬಿಟ್ಟು ಕಟ್ಟೋದಲ್ಲ ಅಣ್ಣ.
ಆಗಲ್ಲ ಆಗಲ್ಲ, ಹಂಗೆಲ್ಲ ಮಾಡಬಾರ್ದು.
ಅಂದರೆ ಅಣ್ಣ ಇವಕ್ಕೆಲ್ಲ ಏನು ಮೇವೆಲ್ಲ ತಿಂಡಿ ಎಲ್ಲ ಕೊಡಲ್ಲ ಅನ್ಸುತ್ತೆ, ಕೈ ತಿಂಡಿ ಎಲ್ಲ ಕೊಡಲ್ಲ ಅಣ್ಣ.
ತಿಂಡಿ ಕೊಡ್ತೀವಿ ಹಸ್ಕೊಳ್ಗೂ, ಕೊ ಮೇನ್ ಏನು ಓರಿಗೆ ಏನು ಕೊಡ್ತೀವಿ ಅದೇ ತಿಂಡಿ ಕೊಡೋದು, ಹಸ್ಕೊಳ್ಗೂ ಕೊಡ್ತೀವಿ.
ಹಸುಗಳಿಗೂ ಹಸುಗಳಿಗೂ ಕೊಡ್ತೀರಣ್ಣ. ತುಂಬ ಖರ್ಚು ಬೀಳ್ತದೆ ಅಣ್ಣ, ಇನ್ಕಮ್ ಬರುತ್ತಾ?
ಖರ್ಚು ಬಿದ್ದರೂ ಏನು ನಮ್ಗೆ ವರ್ಷಕ್ಕೊಂದು ಕರ ಕೊಡ್ತಾವೆ ಅವು.
ಹಾಂ
ಹೆಣ್ಗರ ಕೊಟ್ರು ನಲ್ವತ್ತು ಸಾವಿರ ಐವತ್ತು ಸಾವಿರ ಕಮ್ಮಿ ಮಾರಲ್ಲ ನಾವು.
ಹಾಂ
ಓರ್ಗರ ಕೊಟ್ಟರೆ ಒಂದು ಲಕ್ಷ ಹಿಂಗೆಲ್ಲ ಮಾರಿ. ಇದ್ರದ್ದೇ ಲೆಕ್ಕ ಹಾಕೊಳ್ಳಿ, ಎಕ್ಸಾಂಪಲ್ ಇದು ಎರಡು ಲಕ್ಷದ ಏಳು ಸಾವಿರ ಕೊಟ್ಟ ಈಗ ಒಂದು ಒಂದೂವರೆ ವರ್ಷದ ಹಿಂದೆ ಕರ ಕೊಟ್ಟು ಎರಡು ಲಕ್ಷದ ಏಳು ಸಾವಿರ ಕೊಟ್ಟು ಏನಾರು ಲಾಸ್ ಮಾಡೈತಾ ನಮಗೆ?
ಹೌದು. ಹಾಂ ಅಣ್ಣ, ಲಾಸ್ ಇಲ್ಲ ಅಣ್ಣ.
ಈಗ ಅರ್ಧ ಹಾಂ, ಇದು ಈ ಹಸಿನಲ್ಲಿ ಔಷಧಿಗೆ ಅಂತ ಹಾಲು ತೊಗೊಂಡೋಗ್ತಾರೆ.
ಅಂದರೆ ಒಂದೇ ಸತಿಗೆ ಎತ್ಕೋಬೋದು, ತಾಳ್ಮೆ ಬೇಕಷ್ಟೇ. ಹಾಂ ಅಣ್ಣ.
ಅರ್ಧ ಲೀಟ್ರ್ ಬರೀ ಅರ್ಧ ಲೀಟ್ರಿಗೇನೆ ಅರವತ್ತೈದು ರೂಪಾಯಿ ಕೊಡ್ತಾರೆ.
ಲೀಟ್ರಿಗೆ ಅರ್ಧ ಲೀಟ್ರ್ ಲೀಟ್ರಿಗೆ ಅರವತ್ತೈದು ರೂಪಾಯಿ.
ಅರ್ಧ ಲೀಟ್ರಿಗೇನೆ ಅರವತ್ತೈದು ರೂಪಾಯಿ ಕೊಟ್ಬಿಟ್ಟು ತೊಗೊಂಡೋಗ್ತಾರೆ. ಏನು ಲಾಸ್ ಆಗುತ್ತೆ?
ಹಾಂ, ಲಾಸ್ ಏನಿಲ್ಲ. ಓಕೆ,
ನಾವು ಪೂರ್ತಿ ಮಾರ್ಕೋಬೋದು, ಆದ್ರೂ ನಮ್ಮ ಏನೋ ಕರುಗಳಿಗೆ ಬೇಕಲ್ಲ ಅಂದ್ಬಿಟ್ಟು ಕೊಡೋದು.
ಹಾಲು
ಇದೇನೋ ಔಷಧಿಗೆ ಬೇಕು ಅಂತ ಅವ್ರು ತೊಗೊತಾರಷ್ಟೇ ಅರ್ಧ ಲೀಟ್ರು.
ಅರ್ಥ ಆಯ್ತಣ್ಣ. ಅಂದರೆ ಅಣ್ಣ ಒಂದೇ ಸತಿ ಬರುತ್ತೆ. ಈಗ ಸೀಮೆ ಹಸಿ ಹದಿನೈದು ದಿವಸಕ್ಕೆ ಬಿಲ್ಲಲ್ಲ, ಇದು ವರ್ಷಕ್ಕೆ ಬರ್ತದೆ.
ಬರ್ತದೆ ಬರ್ತದಣ್ಣ, ಹದಿನೈದು ದಿವ್ಸಕ್ಕೆ ಬಿಲ್ಲಲ್ಲ, ವರ್ಷಕ್ಕೆ ಬರುತ್ತೆ.
ಒಂದು ಹಾಂ
ನಾವು ಕಷ್ಟ ಬೀಳ್ಬೇಕಷ್ಟೇ. ಹಸಾನ ಈ ಮುಳ್ಳು ಮೂಳೆ ಮಾಡ್ಕೊಂಬಿಟ್ಟು ನಾನು ಹಸ್ಗಳು ಮಡಗಿದ್ದೀನಿ, ನಾಟಿ ಹಸ್ಗಳು ಮಡಗಿದ್ದೀನಿ, ನನಗೆ ಬರ್ತಾ ಇಲ್ಲ.
ಹಾಂ
ಜಾತಿ ಹಸ ಮಡಗಬೇಕು, ಜಾತಿ ಹೋರಿ ಬಿಡಿಸ್ಬೇಕು, ಜಾತಿ ಕರ ಬೀಳ್ತವೆ, ಒಳ್ಳೆ ಕರ ಬೀಳ್ತವೆ.
ಒಳ್ಳೆ ಕರ ಬೀಳ್ತೈತೆ.
ಸಾಕಾದ್ರ ಮೇಲೆ ಹೋಯ್ತದಣ್ಣ.
ಹೌದು,
ನೀನು ಕರ ಹುಟ್ಬಿಟ್ಟದೆ, ಕರ ಮಾತ್ರ ಚೆನ್ನಾಗಿ ಹುಟ್ಟಿತ್ತು, ಅದೇನೋ ಕರನೇ ಬರಲಿಲ್ಲ ಅನ್ನೋದಲ್ಲ. ಹಾಲು ಕುಡಿಸ್ಬೇಕು, ಕರ ಬರ್ತವೆ.
ಚೆನ್ನಾಗಿ ನೋಡ್ಕೋಬೇಕು.
ಏನಿದ್ರು ಹಾಲಲ್ಲೇ ಇರೋದು ಪವರು.
ಅಂದರೆ ಹಸಿನ ಹಾಲಲ್ಲೇ ಇರೋದು ಮೇಯ್ನು.
ಹಾಂ, ಹಸಿನ ಹಾಲಲ್ಲೇ ಇರೋದು ಪವರ್.
ನಾವು ಕರಿನಲ್ಲಿ ಹೆಂಗೆ ತಗೋತೀವಿ ಅನ್ನೋದು ತುಂಬ ಮುಖ್ಯ ಹಂಗಾರೆ.
ಹೌದು. ಈಗ ನಮ್ಮ ನಮ್ಮ ಕಡೆ ಹೆಣ್ದನ ಹುಟ್ಬಿಟ್ರೆ, ಹೆಣ್ಗರ ಹುಟ್ಬಿಟ್ರೆ ಹಾಲು ಕುಡ್ಸೋದೇ ಇಲ್ಲ, ಹಿಂದೆ ಮುಂದೆ ನೋಡ್ತಾರೆ.
ಹಾಂ,
ಅದೇ ಹೆಣ್ದನ ತೊಗೊಂಡೋಗಿ ಮಳವಳ್ಳಿ ಸೈಡವರು, ಸಿಹಳ್ಳಿ ಸೈಡವರು ಹಾಲು ಮೊಟ್ಟೆ ಓರಿಗಿನ ಹೆಚ್ಚಾಗಿ ಸಾಕಿ ಎತ್ತು ಎತ್ಕೊಳಲ್ಲ ಹಂಗೆ ಮಾಡ್ಬಿಡ್ತಾರೆ.
ಹೆಚ್ಚಾಗಿ ಸಾಕ್ತಿ ಹಂಗೆ ಮಾಡಿರ್ತಾರೆ. ಹೌದು, ನಾವು
ನಮ್ಮ ಕಡೆಯವರು ಹಂಗೆ ಸಾಕರು. ಹೆಣ್ದನೂ ಮಾರ್ಬೋದಲ್ಲ ನಾವು.
ಹೌದು, ಎಂಟು ಲಕ್ಷಾಂತರ ರೂಪಾಯಿ ಹೋಗ್ತದೆ.
ಹೆಣ್ಗರ ಹುಟ್ಟಿದ್ರೆ ಹಾಲೆಲ್ಲ ಕರ್ಕೊಂಬಿಡ್ತಾರೆ ಮನೆಗೆ, ಟೀ ಕಾಫಿಗೆ ಬೇಕಂತೆ, ಅದ್ಕಂತೆ ಇದ್ಕಂತೆ, ಖರ್ಚು ಕಾಸು ಆಯ್ತದಲ್ಲ ಡೈರಿಗೆ ಹಾಕಿದ್ರೆ ಅಂತ ಕರ್ಕೊಂಬಿಡ್ತಾರೆ.
ಹೌದು, ಓರ್ಗರ ಬಿಟ್ಟರೆ ಚೆನ್ನಾಗಿ ಬಿಟ್ಟು ಸಾಕ್ತಾರೆ. ಹೌದು,
ಕುಡ್ಸಿ ಹಾಕ್ಬೇಕು. ಹೆಣ್ಗರ ಆದ್ರೆ ತಪ್ಪೇನಂತೆ?
ಅದೇ ಹೆಣ್ಗಾರ ಹುಟ್ಟಿದ್ರೆ hallikar ತಳಿ ಉಳ್ದು ಒಂದು ಕರಗಳು ಹಾಕಕ್ಕೆ ಸಾಧ್ಯ
ಹಾಂ, ತಳಿ ಉಳಿತದೆ. ಆಮೇಲೆ ಹಾಲಲ್ಲಿರೋದಣ್ಣ, ಏನಾರ ಮಾಡ್ಕೊಳ್ರಿ, ಶಕ್ತಿ ಇರೋದೇ ಹಾಲಲ್ಲಿ.
ಹಾಲಲ್ಲಿ.
ನೀನು ಎಷ್ಟು ಮೂಟೆ ತಂದು ಹೇಳಿದ್ರು ಹುಳ್ಳಿಕಾಳು ಹಾಲಲ್ಲಿರೋ ಶಕ್ತಿ ಯಾವುದ್ರಲ್ಲೂ ಬರೋಲ್ಲ.
ಅಣ್ಣ ಓಕೆ ಅಣ್ಣ, ಅಂದರೆ ಹಸಿನಲ್ಲಿ ಹಾಲು ಬಿಡಬೇಕು.
ಹಾಂ, ಹಾಲು ಬಿಡ್ಬೇಕು, ಹಸಿನಲ್ಲಿ ಹಾಲು ಕುಡಿಬೇಕು ಮಜ್ಜವಾಗಿ.
ಓಕೆ ಅಣ್ಣ.
ಹಸಿನಲ್ಲಿ ಆಮೇಲೆ ಮೂರು ಥರ ಬರ್ತವೆ.
ಅಣ್ಣ ಹಾಂ
ಗಿಣ್ಣಾಲು, ಗಿಣ್ಣಾಲು ಚೆನ್ನಾಗಿ ಕುಡ್ಸ್ಕೊಬೇಕು. ಅದಾದಮೇಲೆ ಹಾಲು ಬರ್ತಾವಲ್ಲ, ಅವು ಅವೇನೋ ಮೀಡಿಯಮ್ಮು ಇರ್ತವೆ. ಓರಿ ಬಿಡಿಸಿದ್ಮೇಲೆ ಬಿಡ್ತೀವಲ್ಲ ಹಾಲು ಕುಡಿಸ್ತೀವಲ್ಲ, ಅದು ಮೇನ್ ಕರುಗಳಿಗೆ.
ಹಾಂ ಅಣ್ಣ. ಹಾಂ ಓ
ಓರಿ ಬಿಡಿಸಿದ್ಮೇಲೆ ಹುಳಿ ಹಾಲು ಬರ್ತವೆ, ಹುಳಿ ಹಾಲು ಕುಡಿಬೇಕು ಕರುಗಳು, ಆವಾಗ ಚೆನ್ನಾಗಿ ಬರೋದು.
ಹಾಂ ಹುಳಿ ಹಾಲು.
ಕರುಗಳು ಏನಿದ್ರು ನಾಲ್ಕು ತಿಂಗಳು, ಐದು ತಿಂಗಳು, ಆರು ತಿಂಗಳು ಮೇಲೆ ಕರುಗಳು ಸಖತ್ತಾಗಿ ಬರೋದು.
ಹಾಂ ಓಕೆ ಅಣ್ಣ.
ಅವಾಗ ಹುಳಿ ಹಾಲು ಕುಡಿತವೆ. ಯಾಕೆ? ಓರಿ ತೊಗೊಂಡಿರ್ತವೆ, ಓರಿ ತಗೊಂಡ್ಮೇಲೆ ಕುಡಿತವಲ್ಲ ಹಾಲು, ಆ ಹಾಲೇ ಚಂದ, ಅದು ಕುಡಿಬೇಕು ಚೆನ್ನಾಗಿ.
ಹ್ಞೂ ಓಕೆ ಅಣ್ಣ, ಅರ್ಥ. ಅವಾಗ ಕುಡಿದ್ರೆ ಚೆನ್ನಾಗಿ ಒಯ್ಕೈ ತಗೊಂಡು ಒಳ್ಳೆ.
ಹಾಂ, ನಾವು ಅದಕ್ಕೆ ಅಣ್ಣ, ನಾವು ಓರಿಗೆ ಬಂದರೆ ಒಂದೂವರೆ ತಿಂಗಳಿಗೆಲ್ಲ ಬಂದ್ಬಿಡ್ತದೆ ಇದು.
ಅಣ್ಣ
ಓರಿಗೆ ಬಂದು ನಾವು ತಡ್ಕೊಳ್ಳಲ್ಲ, ಬಿಟ್ಬಿಡ್ತೀವಿ. ಯಾಕೆ ಅಂದರೆ ಏಳು ತಿಂಗಳ ಗಂಟೆ ಹಾಲು ಕೊಡ್ತಾವೆ ನಮ್ಮ ಹಸುಗಳು.
ಏಳು ತಿಂಗಳು. ಹಾಂ,
ಏಳು ತಿಂಗಳ ಗಂಟೆ ಹಾಲು ಕೊಡಿದಾಗ ನಮಗೇನು ಸಮಸ್ಯೆ ಆಗಲ್ಲ. ಒಂದು ಕರ ಹೊಟ್ಟೆ ಒಳಗಡೆ ಬೆಳೀತಾ ಇರ್ತದೆ, ಒಂದು ಕರ ಮಗ್ಳಲ್ಲಿ ಬೆಳೀತಾ ಇರ್ತದೆ, ತಪ್ಪೇನಾಗಲ್ಲ.
ಆವಾಗ ಕುಡ್ದು ಹಾಂ ಇದು ಬೆಳೀತಾ. ಓಕೆ ಅಣ್ಣ.
ಹಂಗೆ ಮಾಡ್ಕೊಂಬಿಟ್ರೆ ನಿಮ್ಗೆ ವರ್ಷಕ್ಕೊಂದ್ಸತಿ ಆದಾಯ ಅಲ್ಲ.
ಹೌದು, ಒಟ್ಟಿಗೆ ತಗೋಬೋದಲ್ಲ, ತಾಳ್ಮೆ ಬೇಕು ಇದರಲ್ಲಿ.
ಹ್ಞೂ, ಮತ್ತೆ ತಾಳ್ಮೆ ಬೇಕಷ್ಟೆ.
ಓಕೆ ಅಣ್ಣ, ಬನ್ನಿ ಎರಡು ಓರ್ಗಾರು.
ಆಮೇಲೆ ನಮ್ಮ ಆರೋಗ್ಯ ಒಳ್ಳೇದಲ್ಲಣ್ಣ.
ಹಾಂ,
ಸೀಮೆ ಹಸಿನಲ್ಲಿ ಸಗಣಿ ಎತ್ತಿ ಅವ್ರ ಬಡ್ದಾಡಿ ಅವಕ್ಕೆ ಮೇವು ಅಂತೆ ಅದಂತೆ ಇದಂತೆ ಆಚೆ ಬಿಡೋಕ್ಕಾಗಲ್ಲ.
ಆವಾಗ ಅಲ್ಲ,
ಆಚೆಗೆ ಬಿಟ್ರೆ ನೂರಾರು ಕಾಯಿಲೆ ಅವಕ್ಕೆ.
ಹೌದಣ್ಣ,
ಇವಾದರೆ ಆಚೆ ಬಿಟ್ಕೊಂಡು ಆರಾಮಾಗಿ ಮೇಯ್ಸ್ಕೊಂಬರ್ಬೋದು.
ಕಾಡು ಬಿ ಅಟ್ಕೊಂಡಾದ್ರೆ ಮೇಯ್ಕೊ ಬರ್ತವೆ, ತೊಂದರೆ.
ಕಾಡು ಕಟ್ಕೊಂಡು ಮೇಯ್ಕೊಂಬರ್ತವೆ, ಕಾಡಲ್ಲಿರೋ ಸೊಪ್ಪೆಲ್ಲ ತಿಂತವೆ,
ಇವಾಗ ಒಂದು ದಿವಸ ಮೇವು ಹಾಕ್ಲಿದ್ರೆ ತಡಿತಾವೆ ಬೇಕಾರೆ ಇವು, ಅವು ಹಂಗಲ್ವಲ್ಲ ಬೇಕಾದ್ರೆ ಬೀಚ್.
ತಡಿತವೆ. ಅವು ಅವು ತಡಿಯಲ್ಲ ಅಣ್ಣ. ಇವು ಬೇಕಾದ್ರೆ ನಾವು ಎಲ್ಲಾರ ಹೊರಗಡೆ ಹೋದ್ವಾ, ಎಲ್ಲಾರ ಮದುವೆಗಿದ್ವೆ ಹೋದಾಗ ಯಾರಾರ ಅಕ್ಕಪಕ್ಕದವ್ರಿಗೆ ಹೇಳ್ಬಿಟ್ಟು ಒಂದು ಕರ ಬಿಟ್ಟು ಕುಡಿಸ್ಬಿಡೋಣ ಅಂತ ಕುಡಿಸಿದ್ರು ಕುಡಿಸ್ಬಿಡ್ಬೋದು.
ಹಾಂ, ಕುಡ್ಸ್ಕೊಂಡು ಕುಡ್ಸ್ಕೊತವೆ.
ಬೇಡ ಬಿಡು ನಾಳೆ ಕುಡಿಸ್ಕೊಳ್ಳೋಣ ಅಂದರೂ ಇರ್ತವೆ.
ಹೌದಣ್ಣ.
ಅವು ಹಂಗಲ್ಲ, ಒಂದು ಒಂದು ಟೈಮ್ ಹಾಲು ಕರೀಲಿಲ್ಲ ಅಂದ್ರೆ ಬಾವು ಸ್ಟಾರ್ಟ್ ಆಯ್ತವೆ ಸೀಮೆ ಹಸುಗಳಲ್ಲಿ.
ಹಾಂ, ಹಂಗೆ. ಹೌದು,
ಅವು ನಮಗೆ ಸೆಟ್ ಆಗಲ್ಲ.
ಅದಕ್ಕೆ ಫ್ಯಾನ್ ಹಾಕಂತೆ ಅದಂತೆ ಇದಂತೆ ಎಲ್ಲ ಮೇಂಟೈನ್ ಮಾಡಬೇಕು.
ಫ್ಯಾನ್ ಅಂತೆ ಅದು ಇವಕ್ಕೆ ಮಾಡಿರಿ, ಅವಕ್ಕೆ ಅವಕ್ಕೆ ಮಾಡೋಷ್ಟು
ಹೌದು, ಒಂದೇ ಸತಿ ಆದಾಯ ಕೊಡ್ತೈತೆ.
ಅದೇ ನೀವು ಹೇಳ್ದಂಗಣ್ಣ, ಏನಿಲ್ಲ ಹದಿನೈದು ದಿನದ ಬಿಲ್ ಸಿಗ್ತದಲ್ಲ ಅಂತ ಅದಕ್ಕೆ ಆಸೆ ಪಡ್ತಾರೆ.
ಹಾಂ, ಆಸೆ ಹೌದು. ಈ ವರ್ಷಕ್ಕೆ ಬರ್ತದೆ ಒಂದೇ ಸತಿ.
ಇವಕ್ಕೆ ಹಾಂ
ಅವ್ರೇನು ವರ್ಷದಿಂದ ಎತ್ತಿರ್ತಾರೋ ಒಂದು ಸತಿ ಎತ್ಬೋದು, ತಾಳ್ಮೆ ಬೇಕಷ್ಟೆ.
ಹೌದು, ಇವಕ್ಕೆ ಮಾಡಿದ್ರೆ ಎಲ್ಲ ಬರ್ತದೆ ಬಾರಣ.
ಓಕೆ ಅಣ್ಣ, ಬನ್ನಿ ಅಣ್ಣ.
ಏನಂತೆ ದೇವ್ರು ಸಾಕ್ದಂಗೆ ಇವನ್ನ ಸಾಕೋದು.
ಓರ್ಗರಗಳು, ಹಾಂ, ಎರಡು ಓರ್ಗೊರು ಇವೆ, ಆ ಓರ್ಗೊರುಗಳು ನೋಡೋಣ. ಈ ಹಸುದೊಂದು ಕರು, ಆ ಹಸುದೊಂದು ಕರು.
ಹ್ಞೂ ಬನ್ನಿ. ಹಾಂ, ಹೊಸದೊಂದು ಕರು ಇದು.
ಅಂದರೆ ಹಳೆ ಓರಿ ಇವ್ರದ್ದು ನಿಂತು ಆ ಓರಿ ಹುಟ್ಟಿರೋದು.
ಇವಾಗ ಈ ಹಸು ಆ ಹಸು ಕರುನು ಅದೇ ಕಣಪ್ಪ,
ಹಾಂ, ಹಸ್ಕೊಳ್ಳೋಣ, ನಾವೇನು ಬದಲಾಯಿಸಿಲ್ಲ
ಹಾಂ
ಅದ್ ಹೆಣ್ಗರು ಹಸಿನೂ ಅದನ್ನೇ
ಅಣ್ಣ,
ಹಾಂ
ಎರಡು ಮಡಿಕೊಂಡಿದೀವಿ.
ಹಸ್ಗಳು ಬದಲಾಯಿಸಿಲ್ಲ. ಇದು ನೋಡ್ರಿ ಹದಿನೆಂಟು ವರ್ಷ, ಅದಕ್ಕೂ ಸುಮಾರು ಅದು ಹನ್ನೆರಡು ಹದಿಮೂರು
ಅಣ್ಣ,
ಹದಿನೈದು ಸೂಲು ಮಗ
ವರ್ಷ ಆಗೈತೆ.
ಇದಕ್ಕಾ ಬನ್ನಿ ಈ ಕಡೆ.
ಸೀಮಂತನು ಮಾಡ್ದು.
ಹಾಂ, ಇದಕ್ಕಣ್ಣ
ಇದಕ್ಕೆ ಸೀಮಂತ ಎಲ್ಲ ಮಾಡ್ದು.
ಹ್ಮ್
ಹಾಂ, ಇದಕ್ಕೆ ಇದು ದೊಡ್ಡೋರಿಗೆ ಹುಟ್ಟಿರೋದನ್ನೇ, ದೊಡ್ಡೋರಿಗೆ ಹುಟ್ಟಿದ ದಿನ ಬರ್ತಡೇ ಮಾಡಿ ಒಂದೇ ದಿನ ಸೀಮಂತ ಕೂಡ ಮಾಡ್ದು.
ಬಂದ್ರಮ್ಮ ಆ ಕಡೆ. ಹಾಂ,
ಅದಕ್ಕೆ
ಇದು ಹದಿನೈದು ವರ್ಷ, ಹದಿನೈದು ಸೂಲ್ ಕರು, ಹದಿನೆಂಟು ವರ್ಷ.
ಹದಿನೈದನೇ ಸೂಲ್ ಕರು. ಹ್ಞೂ, ಅದು ಹೆಣ್ಗರು. ಅದಕ್ ಮುಂಚೆ ಇದು ಹೆಣ್ಗರು.
ಹಾಂ,
ಮನೆಗೆ ಹುಟ್ಟಕ್ ಬೇಕಲ್ಲ, ಇದು ವಯಸ್ಸಾಗೋಯ್ತು, ಇದು ಇದಾಗೋಯ್ತದಲ್ಲ ಅಂತ ಹುಟ್ಟಕ್ ಮಡಿಕೊಂಡಿದೀವಿ.
ಅಂದರೆ ಆ ಕರ ಹೆಣ್ಗರ ಅದು ಮಡಿಕತ್ತೀರ ನೀವೇನೇ ಕೊಡಲ್ಲ.
ಹ್ಮ್, ನಾವೇ ಮಡಿಕತ್ತೀವಿ.
ಏಣಿಗಾರ ಹಾಂ ಮಾಡಿಕಂತೀವಿ
ಓಕೆ, ಅದು ಇವಾಗ ನೆಕ್ಸ್ಟ್ ಅದ ಕರ ಹಾಕಿಸ್ಕೊಂಡು ಹೋಗೋದು.
ಹ್ಮ್,
ಹಾಂ, ಅಂದರೆ ಇವಾಗ ಅದು ಇವಾಗ ಅದು ಕರು ಹಾಕೋಕ್ಕೆ ಇನ್ನೂ ಎಷ್ಟು ವರ್ಷ ಆಗುತ್ತೆ ಈಗ ಅದು ಪ್ರೌಢಾವಸ್ಥೆಗೆ ಬಂದು?
ಅಣ್ಣ. ನೀನೇ ನೀನೇ ಲೆಕ್ಕ ಹಾಕೋ, ಇದ್ರೊಳಗೆ ಹದಿನೆಂಟು ಕ ಹದಿನಾರು ಕ ಹದಿನೈದು ಕರ ಹಾಕ್ಸಿದ್ದೀವಿ.
ಅಣ್ಣ,
ಬರೀ ಮೂವತ್ತು ಮೂವತ್ತು ಸಾವಿರ ಅಂದ್ರೂ ಮೂವತ್ತು ಸಾವಿರ ಎಲ್ಲ ಹೆಚ್ಚಾಗೆ ಮಾರಿದ್ದೀವಿ.
ಅಯ್ಯೋ ಹೌದಣ್ಣ,
ಬರೀ ಮೂವತ್ತು ಸಾವಿರ ಅಂತ ಲೆಕ್ಕ ಹಾಕೊಂಡ್ರು ಮೂರು ಲಕ್ಷ ರೂಪಾಯಿ ಮೂರುವರೆ ಲಕ್ಷ ರೂಪಾಯಿ ದುಡ್ಡಾಯಿತು.
ದುಡ್ಡು ದುಡ್ಡಾಯಿತು, ಖರ್ಚಿಲ್ಲದೆ.
ಯಾರು ಕೊಡ್ತಾರೆ?
ಹ್ಞೂ ಹೌದಣ್ಣ.
ಖರ್ಚಿಲ್ದೇನೆ ಮೂರುವರೆ ಲಕ್ಷ ರೂಪಾಯಿ ದುಡ್ಡಾಯಿತು.
ಮನೆಗೆ ಹಾಲು ಕುಡ್ಕೊಂಡ ಮೊಸರು ಮಜ್ಜಿಗೆ
ಹಾಲು ಕೊಡ್
ಹಾಲು ಎಷ್ಟು ಕೊಡ್ತದೆ?
ತಿನ್ಕೊಂಡ ಮಗ ನಾವು
ಹಾಲೇ ಸುಮಾರಾಗಿ ವರ್ಷಕ್ಕೆ ಕರ್ಕೋತೀನಿ ಅಂದ್ರೂ ಒಂದು ಐವತ್ತು ಸಾವಿರ ರೂಪಾಯಿ ಹಾಲು ಕೊಡ್ತವೆ ಇವು.
ಹಾಂ, ಹಾಲು ಕೊಡ್ತೈತೆ, ಅದು ಒಳ್ಳೆ ಹಾಲು.
ಹಾಂ, ಒಳ್ಳೆ ಹಾಲು.
ಬೇಗ
ಗಂಜಲ ಗಂಜಲ ನಮ್ಮ ತಿಪ್ಪೆಗೆ ಸಗಣಿ ಆಯ್ತದೆ, ಒಳ್ಳೆ ಸಗಣಿ.
ಸಗಣಿ. ಹೌದು, ಈ ಸಗಣಿನೇ ಬೇರೆ ರೇಟು, ಹಾಲು ಬೇರೆ ರೇಟು, ತುಪ್ಪ ಎಲ್ಲ ಬೇರೆ ರೇಟು.
ಮತ್ತು ಬೆಲೆ ರೇಟು. ಹ್ಞೂ,
ನಾವೆಲ್ಲ ನಾವೇ ಮಾಡ್ಕೊತೀವಿ ಮಗ. ಎರಡು ವರ್ಷಕ್ಕೆ ಬಂದ್ಬಿಡ್ತದೆ.
ಎರಡು ವರ್ಷಕ್ಕೆ ಬಂದ್ಬಿಡ್ತೈತೆ.
ಹ್ಮ್, ಎರಡು ವರ್ಷಕ್ಕೆ ಈಟಿಗೆ ಬಂದ್ಬಿಡ್ತದೆ.
ಎರಡು ವರ್ಷಕ್ಕೆ ಈಟಿಗೆ ಬರ್ತದೆ. ಅದು ಕರು ಹಾಕೋಕೆ ಒಂದು ವರ್ಷ, ಮೂರು ವರ್ಷಕ್ಕೆ ಒಂದು ಕರು ಆಗ್ತದೆ ಅಣ್ಣ ಇವಾಗ.
ಏನಂತ ಅಂದ್ರಣ್ಣ, ನಾವು ಅದರಿಂದ ದುಡ್ದು ಅದರಿಂದನೇ ಮಾಡಬೇಕು ಅಂತ ಏನಿಲ್ಲ, ಮಾಡ್ತೀವಿ.
ಅಣ್ಣ,
ಇರೋಷ್ಟು ನಮ್ಮದು ನಮ್ಮ ಶಕ್ತಿ ಏನೈತೆ ಅಷ್ಟೆಲ್ಲ ಮೀರಿ ಮಾಡ್ತೀವಿ.
ಶಕ್ತಿ ಅನ್ ಅಷ್ಟು ಅಣ್ಣ. ಇವಾಗ ಇಷ್ಟ ಆಳಲ್ಲ ನೀವೇ ಮಾಡ್ತಾರ ಸ್ವಂತ.
ಆಮೇಲೆ ನಾವು ಯಾರನ್ನೂ ನಂಬ್ಕೊಂಡಿಲ್ಲ, ನಾವೇ ಮಾಡ್ತಾ ಇರೋದು. ನಾವು ಯಾರನ್ನೂ ನಂಬ್ಕೊಂಡ್ರೆ ಈ ಕೆಲಸ ಆಗಲ್ಲ.
ನಾವ್ ಆಳ್ ಆಳನ್ ಕೆಲ್ಸಕ್ಕೆ ಹೋಗೋದೇ ಇಲ್ಲ
ನನ್ನ ಕೈಲಿ ಆಯ್ತದೆ ಅನ್ನೋದು ಮಾತ್ರ ಇದ್ದರೆ ಇನ್ನೊಂದು ಹೊಸ ತತ್ತೀನಿ, ಇಲ್ಲ ಆಗಲ್ಲ ನನ್ನ ಕೈಲಿ ಅಂದರೆ.
ಇವಾಗ ಅಣ್ಣ ನನ್ನೇ ಬಿಟ್ಬಿಡೋರೆ ಉದಾಹರಣೆ, ನೀವು ಇದ್ದಾಗ ಮಾಡ್ತೀನಿ ಅಷ್ಟೇ, ನಿಮ್ಮ ಮುಂದೆ ಏನು ನೀವು ಓನರ್ ಅಂದ್ಬಿಟ್ಟು ಮಾಡ್ತೀನಿ, ಆಮೇಲೆ ನೀವು ಹೋದ್ಮೇಲೆ ನಾನು ಕುತ್ಕೋತೀನಿ ಆರಾಮಾಗಿ.
ಹಾಂ ಹಾಂ
ಅದಕ್ಕೆ ಆಳ್ ಹೆಚ್ಕೊಂಡು ಕೆಲಸ ಮಾಡಬಾರ್ದು.
ಮಾಡೋದೊಂದು. ಆಮೇಲೆ ಇನ್ನೊಂದಣ್ಣ, ದನ
ಆಳ್ ನೆಚ್ಚಕ್ಕೆ
ಹೌದು, ಅರ್ಥ ಆಯ್ತಮ್ಮ ನೀವು ಹೇಳ್ತಾ ಇರೋದು.
ಇಲ್ಲೋಡ್ರಿ, ನಾನು ನಿಂತಿರೋದಕ್ಕೂ ನೀವು ನಿಂತಿರೋದಕ್ಕೂ ವ್ಯತ್ಯಾಸ ಅದೇ.
ಹೌದೇ,
ನಾನು ನನ್ನ ದನ ಅಂತ ನಾನು ಮೈ ಸಾರ್ತಾ ಇರ್ತೀನಿ, ಏನಾನ ಮಾಡ್ತಾ ಇರ್ತೀನಿ, ಎಲ್ಲ ಮಾಡ್ತಾ ಇರ್ತೀನಿ, ನನಗೆ ಗೊತ್ತು.
ಹೌದು. ಅದೇನು ಪ್ರೀತಿ.
ಅವ್ರಿಗೆ ಏನು ಗೊತ್ತಾ, ಅಯ್ಯೋ ಬಿಡೋ ಕೂಲಿ ಕೊಡ್ತಾರೆ, ಹಾಂ ಮಾಡ್ತೀರಿ ಹೋಯ್ತೀವಿ ಅಷ್ಟೇ.
ನೀವು ಓನರ್ ಇದ್ದಾಗ ಮಾಡ್ತೀವಿ, ಇಲ್ಲಾಂದ್ರೆ ನಾನೇ ಹೇಳ್ತೇವೆ ಓನರ್ ಇದ್ದಾಗ ಮಾಡ್ತಾರೆ, ಹೋಗಿ ಕುತ್ಕೋತೀವಿ ಅಷ್ಟೇ. ಅದು ಏನೇ ಆದರೂ ತಾವು ಸಾಕಿದ್ರೆ ನಮ್ಮ ಮಕ್ಕಳು ನಾವೇ ಚೆನ್ನಾಗಿ ಸಾಕೋದು, ಎಲ್ಲಿ ಈಚೆ ಬಿಟ್ಟು ಸಾಕೋಕ್ಕಾಗುತ್ತಾ?
ಹ್ಞೂ,
ಸಾಕಾಗಲ್ಲ. ಇವಾಗ ನಮ್ಮ
ಆಗಲ್ಲ ಹಂಗೆ.
ಆಗಲ್ಲ ಬಾಣ.
ಮಕ್ಳಿಗೆ ನಾವ್ ಒಂದೇಟ್ ಹೊಡೆದ್ರೆ
ಆಮೇಲೆ
ಹ್ಞೂ ಹೌದು,
ಇನ್ನೊಂದ್ ಗಳಿಗೆ ಹೋಗಿ ತೊಬ್ಬಾಡ್ತೀವಿ. ಬೇರೆಯವ್ರು ಹೊಡೆದ್ರೆ ಹಂಗ್ ತೊಬ್ಬಾಡಲ್ಲ.
ಎಲ್ಲ ಎಲ್ಲವೂ ಬಿಟ್ಬಿಡ್ಬೇಕು ಇವು ಕಟ್ಕೊಂಡ್ಮೇಲೆ.
ಹೌದಣ್ಣ.
ಹ್ಞೂ, ಎಲ್ಲ ಬಿಟ್ಬಿಡ್ಬೇಕು.
ಎಲ್ಲೂ ಅಂತ ಹೋಗಂಗಿಲ್ಲ, ಬರೋಂಗಿಲ್ಲ ಒಟ್ಟಿನಲ್ಲಿ.
ಏನಪ್ಪ ಅಂದರೆ
ಹೋಯ್ತೀವಣ್ಣ, ಏನ್ ಒಂದೊಂದ್
ಅದೇ ಹೇಳಿದ್ದು.
ಎಲ್ಲೂ ಸಿಗ ಎಲ್ಲೂ ಸಿಗಲ್ಲ ನೆಮ್ಮದಿ,
ಫಂಕ್ಷನ್ಗೆ ಹೋಯ್ತೀವಿ, ಹತ್ತತ್ತು ನಿಮಿಷ ಅಷ್ಟೇ.
ಇಲ್ಲ, ಈ ಕೆಲಸ ಸಿಗ್ತೈತೆ.
ಆ ನೆಮ್ಮದಿ ಇಲ್ಲಿ ಸಿಗ್ತದಷ್ಟೇ. ಹಾಂ, ಈ ಕೆಲಸ ಸಿಗ್ತದೆ ನೆಮ್ಮದಿ.
ಹ್ಮ್, ನಾವ್ ಬೆಳಗ್ಗೆ ಐದ್ ಗಂಟೆಗೆ ಎದ್ರಣ ಹತ್ತುವರೆ ಗಂಟೆ ನಮಗ್ ಕೆಲ್ಸನೇ.
ಹಾಂ, ಇದೇ ಕೆಲಸ.
ಹ್ಮ್, ನಮಗ್ ಕೆಲ್ಸ ಅದು ಐದ್ ಗಂಟೆಗೆ ಎದ್ದೇಳ್ತೀವಿ, ಪೂಜೆ ಮುಗಿಸ್ಕೊಂಡ್ ಕ್ಯಾ ಈಚೆಗೆ ಬರ್ತೀವಿ. ಹೋಗಿ ಕೈ ಮುಕ್ಕೊಂಡು ಒಳಗೆ ಬಂದು ಕಸ ಬುಸ ತುಂಬ ಮಡ್ಗಿ ಹಾಲು ಕರ್ದು ಎಲ್ಲ ರೆಡಿ ಮಾಡ್ಬಿಟ್ಟು ಒಳಗೆ ಹೋಗೋದ್ಕೆ ಆಗ್ಲೇ ಒಂಬತ್ತು ಗಂಟೆ.
ಅನ್ನ ಒಂಬತ್ತು ಗಂಟೆ.
ಅದನ್ನೆಲ್ಲ ಕ್ಲೀನ್ ಮಾಡ್ಬಿಟ್ಟು ಹೋಗೋದಕ್ಕೆ ಅವಾಗ ಹೋಗಿ ನಾಷ್ಟಕ್ಕೆ ಮಾಡಿ ಮಾಡ್ಬಿಟ್ಟು ಮೇವ್ಗೆ ಹೊಂಟೈತೀವಿ.
ಹಾಂ, ಮೇಲ್ಗೆ ಹೋದ್ರೆ ತಿರ್ಗ
ಮೇವ್ಗೆ ಹೋಗಿ ಬಂದು ನಾಷ್ಟ ಮಾಡ್ಕೊಂಡು ತಿನ್ಬಿಟ್ಟು ದನ ಬಿಟ್ಕೊಂಡು ಹೋಯ್ತೀವಿ.
ದನ ಬಿಟ್ಕೊಂಡು ಹೋದ್ರೆ ಅವು ಕಾಡಿಗೆ ಬಿಟ್ಕೊಂಡು ಹೋಯ್ತೀರಿ ಹೆಂಗೆ? ಇಲ್ಲಿ
ಕಾಡಿಗೆ ಬಿಟ್ಕೊಂಡು
ಕಾಡಿಗೆ ಕಾಡು ಕಮ್ಮಿ ಐತೆ, ಸ್ವಲ್ಪ ಕಮ್ಮಿ ಗೋಮಾಳ ಐತೆ, ಸ್ವಲ್ಪ ಕಮ್ಮಿ ಬಿಟ್ಕೊಂಡು ಹೋಯ್ತೀವಿ, ಪರವಾಗಿಲ್ಲ, ಏನೋ ಆಚೆ ಮೇಯ್ಸ್ಕೊಂಬತ್ತೀವಿ.
ಕಾಡು ಐತಣ್ಣ? ಲೇವೆಟ್ಗಳವ ಗೋಮಾಳ. ಹಾಂ ಹಾಂ. ಅಂದರೆ ಹಸುಗಳವ ನಿಮ್ಮೂರಲ್ಲಿ ತುಂಬ?
ಇಲ್ಲ ಇಲ್ಲ ಸರ್,
ಹಸ್ಗಳು ಕಮ್ಮಿ ಅಣ್ಣ, ಹಸ್ಗಳು
ಹಾಂ,
ಯಾರು ಸಾಕಿಲ್ಲ ಜಾಸ್ತಿ.
ಕಮ್ಮಿ.
ಜಾಸ್ತಿ ಯಾರೂ ಇಲ್ಲ.
ಸಿಟಿ ಅಲ್ವಾ, ಟೌನ್ ಆಗೋಯ್ತು ನಮ್ಮದು, ಸಿಟಿ ಆಗೋಯ್ತು, ಸ್ವಲ್ಪ ಕಷ್ಟನೇ
ಅವ್ರು ಟೌನ್ ಆಗೋಯ್ತು ಬಿಡ್ರಿ ಅಣ್ಣ. ಇಲ್ಲ
ಏನೇ ಟೌನ್ ಆದ್ರೂ ನಾವೊಂದು ಎರಡು ನಾಲ್ಕಾರ ಮಡಗ್ತೀವಿ ಮಗ,
ಮಾಡಕ್ತೀವಿ.
ಮಡಗೆ ಮಡಗ್ತೀರಾ ಎಷ್ಟೇ ಆದರೂ.
ಮಡಗೆ ಮಡಗ್ತೀವಿ ನಾವ್. ಎಲ್ಲಾರ ಕೊಂಡಿ ಮೀರ್ಸಿದ್ರು ಮಡಗ್ತೀವಿ.
ನಮಗೆ ಕಾಯಿಸೋಣ. ಈಗ ಏನು ಬೇಡ, ಏನು ಬೇಡ ಲೆಕ್ಕ ಹಾಕೊಳ್ರಿ.
ಇಲ್ಲ ಅಲ್ಲೇ ಅಲ್ಲೇ ಮಾಡೋಣ. ಹಾಂ ಹಾಂ ಅಣ್ಣ,
ಈಗ ಹೋರಿ ಕೊಟ್ಬಿಟ್ಟಿದ್ದೀವಿ, ಕೊಟ್ಟು
ಆಗಲ್ಲ ಸುಮ್ನಿರು.
ಬೇಡ. ಹಾಂ ಹಾಂ
ಈಗ ಶನಿವಾರ ವ್ಯಾಪಾರ ಆಗಿರೋದು. ಅವತ್ತಿಂದ ಎಲ್ಲಾರ ಒಂದು ಕರ ತರನ ತರನ ಅಂತ ತಿರುಗ್ತಾನೆ ಇದ್ದೀವಿ.
ಹಾಂ.
ನಮ್ಗೆ ಹಂಗೆ ಕಾಯಿಸು ಒಂದು ಕೊಟ್ಟ ಮೇಲೆ ಹಂಗೆ ಅಣ್ಣ ಎಲ್ಲ ಕಡೆನೂ ಹೋಗ್ತೀವಿ ನಾವು.
ಯಾವ ಭಾಗಕ್ಕೆ ಹೋಗ್ತೀರಣ್ಣ ನೀವು ಹೊಸಗಳೆಲ್ಲ ಥರ ಕರ ಹೊಸ ತರಕ್ಕೆ? ಎಲ್ಲ ಕಡೆ ಜಾಸ್ತಿ ಲೈಕ್ ಮಾಡಿ ಚೆನ್ನಾಗಿ ಕರ ಸಿಗೋದು ನಿಮಗೆ ಇಲ್ಲಿ Magadi side Honnur.
ನಮಗೆ Magadi side, Magadi side, Magadi ಬಿಟ್ಟರೆ ಈ ಮಂಚನಬೆಲೆ ಸೈಡ್, ಮಂಚನಬೆಲೆ ಈ ಇದೈತಲ್ಲ ಗೊಲ್ಲಳ್ಳಿ ಈ ಸೈಡು,
ಹಾಂ ಹಾಂ. ಅಂದರೆ ನೀವು ಯಾವ ಒಳ್ಳೆ ಓರಿಗಳು ಆ ಸೈಡ್ ಹೋಗ್ಬಿಡ್ತೀರ ಹುಡಿಕೋಣ, ಒಳ್ಳೆ ಕರ ಹತ್ರದವ್ರು ಹೋಗಿರ್ತಾರೆ.
ಆ ಸೈಡ್ ಆಯ್ತಾ?
ಇವಾಗ ನಿಮ್ಮ ಓರಿ ಹತ್ರ ಸುತ್ತ ಬಂದರೆ ಬೇಕಾಗಿರೋ ಬರ್ತಾರೆ, ಇವಾಗ ಒಳ್ಳೆ ಓರಿ ಅದಿರಪ್ಪ ಒಳ್ಳೆ ಕರ ಬಿದ್ದಿರ್ತವೆ ಅಂತ.
ಹಾಂ ಹೌದು, ಬರ್ತಾರೆ ಬರ್ತಾರೆ. ಈಗ ಈ ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳ್ರಿ. ನಮ್ಮ ಕಡೆ ನಮ್ಮೂರಿಗೂ ಹುಟ್ಟಿರ್ತವೆ ಕರುಗಳು.
ಹಾಂ ಅಣ್ಣ,
ನಾವು ಕೇಳಕ್ಕೆ ಹೋದಾಗ ಹೈ ರೇಟ್ ಹೇಳ್ತಾರೆ.
ಹೌದು.
ಬೇರೆ ನೀವು ಬಂದ್ರಾ ನಿಮ್ಗೊಂದು ಅರವತ್ತು ಸಾವಿರ ಹೇಳಿರ್ತಾರೆ, ನಾವು ಹೋದಾಗ ಎಂಬತ್ತು ಸಾವಿರ ಹೇಳ್ತಾರೆ, ಹೈ ರೇಟ್ ಹೇಳ್ತಾರೆ.
ಹಾಂ ಹಾಂ. ಓ ಹಾಗೆ
ನಮಗೆ ನಮ್ಮ ಊರಿಗೆ ಹುಟ್ಟಿರೋವನ್ನೇ ನಮಗೆ ಕೊಡಲ್ರು ಕೆಲವರು.
ಗೊತ್ತಾಯ್ತಾ? ಅದಕ್ಕೇನೆ ನೀವು ಬೇರೆ ಕಡೆ.
ನಾ ಬೇರೆ ಕಡೆ ಹೋಯ್ತೀವಿ, ಇನ್ನೇನು ಮಾಡೋಕ್ಕಾಗಲ್ಲ ವಿಧಿ.
ಹೌದಣ್ಣ,
ನಮಗೂ ಕಾಯಿಸಿರ್ತದೆ, ನಮ್ಮೂರಿಗೆ ಹುಟ್ಟಿರೋದು ತಂದು ಸಾಕನ, ಅದು ಹುಟ್ಟಿರೋದನ್ನ ನಾವು ಬೆಳೆಸೋಣ.
ತಂದು ಸಾಕೆ ಪಕ್ಕದಲ್ಲಿ ತೊ ಮುಂದೆಗಡೆ ಇದ್ರೆ ಅಡ್ವರ್ಟೈಸ್ಮೆಂಟ್ ಇದ್ದಂಗೆ ಅದು.
ಹಾಂ, ಅವ್ರಿಗೆ ಅರ್ಥ ಆಗಲ್ಲ, ನಮ್ಮ ಹೆಸ್ರು ಬರ್ತದೆ ಆಚೆಗೆ ಅನ್ನೋದು ಅರ್ಥ ಆಗಲ್ಲ ಅವ್ರಿಗೆ.
ಹಾಂ, ಅವ್ರೇನೋ ದುಡ್ಡು ಮಾಡ್ಕೊಬಿಡ್ತೀವಿ
ದುಡ್ಡು ಮಾಡ್ಕೊಂಬಿಡ್ತಾರೆ ಅನ್ನೋ ಉದ್ದೇಶ ಅವ್ರದ್ದು.
ಮುಂದೆ.
ಇರಲಿ.
ಈಗ ಕಾರ್ ಕಸ ಕರ ನೋಡ್ತಾ ಇದ್ದಂಗೆ, ಓ ಇದ್ರಲ್ಲಿ ನೋಡಪ್ಪ ಇಂಥ ದುಡ್ಡ ಇರಪ್ಪ ನಮಗೂ ಬರ ಅಂತ ಆಸೆ ಬರ್ತೈತೆ.
ಓ ಅಷ್ಟೇ ಅಷ್ಟೇ ಅಷ್ಟೇ.
ಓಕೆ ಅಣ್ಣ, ಬನ್ನಿ ಅವು ಎರಡು ಓರ್ಗರುಗಳು ನೋಡೋಣ.
ಹಾಂ ನೋಡೋಣ ಬನ್ನಿ.
ಸ್ಟಾಪ್ ಮಾಡ್ಬಿಟ್ಟು
ಇಲ್ಲೇ ಹಸ್ಕೊಳಕ್ ಬಿಟ್ಟು
ಅಣ್ಣ. ಇದು ಎಷ್ಟು ದಿವಸ ಕರು ಅಣ್ಣ?
ಅಣ್ಣ ಒಂದು ಐದು ದಿನ ಆಗದೆ, ಹಾಂ ಐದಾರು ದಿನ ಆಗದೆ.
ಓರ್ಗರ ಅಣ್ಣ, ಐದಾರು ದಿನ ಆಗೈತೆ. ಅಂದರೆ ಅಣ್ಣ ಹೆಂಗೆ ಚೆನ್ನಾಗಿ ಊಟ ಐತೆ ಅಣ್ಣ?
ಚೆನ್ನಾಗಿ ಹುಟ್ಟೆ
ಎಲ್ಲ ಭಾಗದಲ್ಲೂ ಏನು
ಎಲ್ಲ ಭಾಗದಲ್ಲಿ ಏನು ತಪ್ಪು ಐಬು ಗೀಬು ಏನೂ ಇಲ್ಲ, ಚೆನ್ನಾಗಿ ಹುಟ್ಟದೆ.
ಏನೂ ಇಲ್ಲ.
ಮಕ ನೋಡ್ರಿ ಎರಡೇ ರೇಕು ಚೆನ್ನಾಗಿ ಹುಟ್ಟದೆ.
ಒಂದು ವಾರ ಕರ ಒಂದಲ್ಲ ಅಣ್ಣ?
ಹಾಂ ಒಂದು ವಾರ ಆಗಿಲ್ಲ ಇನ್ನು, ಒಂದು ವಾರ ಆಗಿಲ್ಲ.
ಇನ್ನೂ ಒಂದು ವಾರನೂ ಆಗಿಲ್ಲ.
ಶುಕ್ರವಾರ ಬರ್ಬೇಕು ಮಗ, ನಾಳೆಕಿಲ್ಲ ನಾಡ್ದು.
ವರಮಹಾಲಕ್ಷ್ಮಿ ಹಬ್ಬದ ದಿನ ಹುಟ್ಟಿದ್ದು.
ಹಾಂ
ವರಮಹಾಲಕ್ಷ್ಮಿ ಹಬ್ಬದ ದಿನ ಎರಡು ಗಂಟೆ ಏಳು ಗಂಟೆ ಇಪ್ಪತ್ತಾರು ನಿಮಿಷ ಇದು ಹುಟ್ಟಾಗ.
ಹಾಂ. ನೋಡ್ಬೋದು, ಒಳ್ಳೆ ಕರು ಬಿದ್ದಿದೆ, ಎಲ್ಲ ಭಾಗದಲ್ಲೂ ಚೆನ್ನಾಗೈತೆ. ಚಿಕ್ಕ ಕರು ಇನ್ನ.
ಕೀಲು ಗೀಲು ಕೀಲು ಇವತ್ತೇ ಅರ್ಧ ಅಡಿ ಐತೆ ಕೀಲು ಇವತ್ತೆ.
ಓ ಅಂದರೆ ಅಣ್ಣ ಜೋರ ಬತ್ತೈತೆ.
ಹಾಂ ಜೋರಾಗಿ ಹುಡ್ತೀವಿ. ದೊಡ್ಡ ಹುಟ್ಟು.
ದೊಡ್ಡ ಹುಟ್ಟು ಕರ. ಹೊಸ ಅಲ್ಲಿ ತೋರಿಸುವಿಲ್ಲ, ಅದರ ಹಸು ಓರಿನೂ ಇವು
ಹಾಂ ಓರಿನೂ ದೊಡ್ಡ ಹುಟ್ಟೆ.
ದೊಡ್ಡ ಓರಿ ನೋಡಿರ್ತೀನಿ. ಓಕೆ ಅಣ್ಣ, ಇವೆಲ್ಲ ಇನ್ನೂ ಕೊಡಲ್ಲ ಅಣ್ಣ ವರ್ಷಗಟ್ಟ.
ಎಲ್ಲ ಅಣ್ಣ ಇದು ಕೊಡಲ್ಲ ಇದು.
ಹಾಂ
ಹೊಸ ಕರ ಈಗಲೇ ಹಿಂಸೆ ಕೊಡ್ತಾವ್ರೆ.
ಅಣ್ಣ,
ಕೊಟ್ಟರೆ ಈಗ ನಮ್ಮ ಮನೆಗೆ ಹೊಂದ್ಕೊಂಡವೆ, ಕೆಲ್ಸಕ್ಕಾಗಲಿ ಏನ್ಕಾರಾಗಲಿ ಮನೆಗೆ ಇದಕ್ಕೆ ಜಾಗಕ್ಕಾಗಲಿ ಹೊಂದ್ಕೊಂಡವೆ.
ಹೌದು.
ಆಮೇಲೆ ಕರುಗಳು ಬಿದ್ದಿರೋದು ನೋಡಿದೀವಲ್ಲ ನಾವು, ರಿಸಲ್ಟ್ ರಿಸಲ್ಟ್ ನೋಡ್ಕೊಂಡಿದೀವಿ.
ಆ ಕರು ಹೌದು ಅಣ್ಣ, ಕರು. ಹ್ಞೂ ಕರು ಕೊಟ್ಟರು ಹಸು ಕೊಡೋಕೆ ಮನ್ಸು ಬರಲ್ಲ.
ಕೊಡೋದು ಬೇಡ, ಕೊಡಲ್ಲ. ಹಾಂ
ಹೌದು ಅಣ್ಣ, ಓಕೆ, ಒಳ್ಳೆ ಕರು ಅಣ್ಣ. ಬನ್ನಿ ಅಣ್ಣ, ಇನ್ನೊಂದು ಕರು ಐತೆ, ಅದನ್ನು ತೋರಿಸಿ ಹಂಗೆ ಹಿಡ್ಕೊಳ್ರಿ ಅಣ್ಣ, ನಡೀರಿ ಹಂಗೆ. ಈ ಕುರಿ ಎಲ್ಲ ನಿಮ್ಮವೇನ ಅಣ್ಣ?
ಅದು ನೋಡ್ಕೊಂಬರ.
ಅಣ್ಣ ಈ ಕುರಿಗಳು
ಹಾಂ ಕುರಿ ಎಲ್ಲ ನಮ್ಮವಣ್ಣ.
ಇದಣ್ಣ ಬಂಡೂರ ಇವು?
ಬಂಡೂರು ಸ್ವಲ್ಪ ಕ್ರಾಸ್ ಬರ್ತಾವಣ್ಣ, ಕ್ರಾಸ್ ಬರ್ತವೆ.
ಬಂಡೂರು ಕ್ರಾಸು.
ಅಂದರೆ ಅಣ್ಣ ಒಂಥರ ಸೈಡ್ ಇನ್ಕಮ್ ಇದ್ದಂಗೆ ಇವೆಲ್ಲ.
ಅಂದರೆ ಏನಾಯ್ತದೆ ಅಂದರೆ ಇವು ಈ ಕಾಲು ತುಂಡ ಇರೋ ಕುರಿಗಳಿಗೆ ಬಂಡೂರು ಟಗರು ಪ್ಯೂರ್ ಟಗರು ಬಿಟ್ಟು ಉಡ್ಸಿರೋಂಥ ಕುರಿಗಳು ಇವು.
ಅಣ್ಣ ಹಾಂ ಹಾಂ ಕ್ರಾಸ್ ಬರ್ತವೆ.
ಕ್ರಾಸ್ ಬರ್ತವೆ ಸ್ವಲ್ಪ. ಹಾಂ, ಆ ಪ್ಯೂರ್ ಮರಿ ಅದು, ಟಗರು ಮರಿ ಮಾತ್ರ ಪ್ಯೂರ್ ಮರಿ ಅದು.
ಒಳ್ಳೆ ರೇಟ್ಗೆ ಹೋಗ್ತಾವಣ್ಣ ಆ ಟಗರು ಪ್ಯೂರು ಇವೆಲ್ಲ ಕ್ರಾಸ್ ಹುಟ್ಟಿರೋವು.
ಹಾಂ, ಕ್ರಾಸ್ ಹುಟ್ಟಿರೋವು
ಒಳ್ಳೆ ಒಳ್ಳೆ ರೇಟ್ ಸಿಗ್ತಾವಣ್ಣ?
ಅಣ್ಣ. ನಮ್ಮ ಕಡೆ ರೇಟ್ ಇಲ್ಲ ಇವು, ನಮ್ಮ ಕಡೆ ಸ್ವಲ್ಪ ಕಮ್ಮಿ.
ರೇಟ್ ಇಲ್ವಾ?
ನಮ್ಮ ಕಡೆ ಹೆಂಗೆ ಹಳ್ಳಿಕಾರ ರೇಟು, ಇವನು ಅವ್ರ ಕಡೆ ಮಳವಳ್ಳಿ ಕಡೆ ರೇಟು.
ಹಾಂ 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 ಹಂಗೆ
ನಮ್ಮ ಕಡೆ ಎಲ್ಲ ನಾಟಿ ಕುರಿ ಕೇಳ್ದಂಗೆ ಕೇಳೋದು ಇವೆಲ್ಲ.
ಹೌದು.
ನಮ್ಗೆ ಏನಾಗ್ಬೇಕು, ಅವು ಕಾಲು ತುಂಡ ಇಟ್ಕೊಂಡು ನಮ್ಗೆ ಏನಾಗಬೇಕು ಅಂತಾರೆ,
ನಮ್ಮ ಕಡೆ ಕೂ ಹಾಂ ಹೌದು. ನೀವು ತಿನ್ನೋಲ್ಲ ಬಿಡ್ರಿ, ನಿಮ್ಗೆ ಗೊತ್ತಿರಲ್ಲ. ಇದು ನಮ್ಮ ಕಡೆ ಕೇ ವಾತ ಮಾತ್ರ ಕೇಳ ಜಾಸ್ತಿ, ವಾತದ ಮರಿ ಮಟನ್.
ಗೊತ್ತಿರಲ್ಲ ಅಷ್ಟೇ. ಹೌದು ಹೌದು,
ಬನ್ನಿ ಆ ಕರ ನೋಡೋಣ ಹಂಗೆ. ಇದಣ್ಣ ಇಲ್ಲೇ ಬಿಟ್ರಿ ಏನಾಗಲ್ಲ.
ಇರಲಿ ಇರಲಿ, ಜೊತೆಲೆ ನಿಲ್ಸೋಣ.
ಇದು ಅಣ್ಣ ಏನಿದು? ಇದು ಕರೆಕ್ಟ್ ಅದ ಇದು
ಸುಳಿ ಕರೆಕ್ಟಾಗೈತೆ ನೋಡಿ,
ನೋಡ್ಬೋದು, ಕರೆಕ್ಟಾಗೈತೆ. ಒಂದೇ ಅಕ್ಕೆ ಬೇಡ.
ಸುಳಿ ಪಳಿ ಏನೂ ಇಲ್ಲ ನೋಡ್ರಿ. ಈ ಜಾಗದಲ್ಲಿ ಏನು ಸುಳಿ ಇರ್ಬೇಕು ಅದೇ ಸುಳಿ.
ಹಾಂ ಅಣ್ಣ
ಅದು ಬಿಟ್ಟರೆ ಈ ಜಾಗದಲ್ಲಿ ನೋಡಿ ಏನು ನಾಲ್ಕು ಬೇಟಿಯಿಂದ ಒಳಗಡೆ ಇರಬೇಕು ಅದೇ ಸುಳಿ.
ಹಾಂ ಅಣ್ಣ ಯಾವೂ ಇಲ್ಲ.
ಇನ್ನೇನು ಏನು ನೋಡ್ಕೋತೀನಿ ನೋಡ್ರಿ, ಏನಾರ ನೋಡ್ಕೋತೀನಿ ಅಂದರೂ ಸುಳಿ ಇಲ್ಲ.
ಓಕೆ ಅಣ್ಣ, ಇದು ರೂಪಾಯಿ ಬಣ್ಣನೇ ಅಣ್ಣ.
ಹಾಂ, ಬರ ಮುಂದಕ್ಕೆ
ಎರಡು ಹೆಚ್ಚು ಕಮ್ಮಿ ಒಂದು ಎರಡೆರಡು ದಿವಸ ಹೆಚ್ಚು ಕಮ್ಮಿ ಕರಗಳು. ಒಂದು ಶುಕ್ರವಾರ ಹುಟ್ಟಿರೋದು, ಇನ್ನೊಂದು ಭಾನುವಾರ ಹುಟ್ಟಿರೋದು. ಮೂರು ದಿವಸ, ಎರಡು ದಿವಸ, ಒಂದು ದಿವಸ ಗ್ಯಾಪ್ ಕರಗಳು ನೋಡೋದು. ಒಳ್ಳೆ ಜೊತೆ ಮೇಲೆ ಇದ್ದಂಗೆ ಅವು ಇವಾಗೇನೆ ಅಣ್ಣ. ಇವೆರಡು ಜೊತೆ ಆಗಂಗವ
ಹೇಳೋಕ್ಕಾಗಲ್ಲ, ಆದರೂ ಅದು ಒಂದೇ ಓರಿ ಹುಟ್ಟಿರೋದು, ಎರಡು ದೊಡ್ಡ ಸ್ಕೊಳೆನೆ.
ಆದರೂ ಅದು ಅಲ್ವಾ? ಮಕ ಎರಡು ಸೇಮ್ ಬರ್ತಾವ ಅಣ್ಣ ರೇಕೆಲ್ಲ
ಹಾಂ, ಮಕ ಮಕ ರೇಕು ಗೀಕು ಮೂತಿ ಎಲ್ಲ ಒಂದೇ
ನೋಡ್ಬೋದು. ಎರಡು ಒಂದೊಂದು ದಿವಸ ಹೆಚ್ಚು ಕಮ್ಮಿ ಇವೇ ಜೊತೆ ಆಗ್ಬೋದು. ಆ ಆ ಕರುಗೆ ಅಣ್ಣ ಎಲ್ಲ ಚೆನ್ನಾಗೈತಣ್ಣ.
ಅಣ್ಣ, ಎಲ್ಲ ಚೆನ್ನಾಗದ ನೋಡ್ರಿ. ಇಲ್ಲಿ ನೋಡಿ ಸುಳಿ ಯಾವ್ಯಾವ ಜಾಗದಲ್ಲವೇ ಅದೇ ಜಾಗದಲ್ಲಿ.
ಹಾಂ ಅಣ್ಣ ಓಕೆ ನೋಡ್ಬೋದು ಎಲ್ಲ.
ನಮ್ದನೇನ ಸುಳಿ ಬರಲ್ಲ ಅಣ್ಣ ನಮ್ಮ ಮನೆಗಳಲ್ಲಿ.
ಯಾವ ಬಿದ್ದಿಲ್ಲ ಅಣ್ಣ ಸುಳಿ ಕರಗಳು.
ಹಾಂ, ಸುಳಿ ಬಿದ್ದಿಲ್ಲ.
ಓಕೆ ನೋಡ್ಬೋದು, ಎರಡು ಒಳ್ಳೆ ಕರಗಳು ಅಣ್ಣ. ಕಾ ಹಾಂ
ಏನೋ ಬಿದ್ದರೆ ಗುಂಡಿಗೆ ಸುಳಿ ಬೀಳ್ಬೋದು ಅಷ್ಟೇ, ಅದು ಬಿಟ್ಟರೆ ಗುಂಡಿಗೆ ಸುಳಿನೇನು ತಪ್ಪಾಗಲ್ಲ, ಬಲಗಡಿಕ್ಕಿರ್ತವೆ.
ಹಾಂ ಅಣ್ಣ ಕಾಲೆಲ್ಲ ಚೆನ್ನಾಗಿ ತಗೊಳೋದು ಅಣ್ಣ, ಗೆಂಡು ಗಿಣ್ಣೆಲ್ಲ.
ಹ್ಞೂ, ಎಲ್ಲ ಗಿಣ್ಣು ಪಣ್ಣು ಹೆಚ್ಚಾಗಿ ತೊಗೊಂಡೋಗೋಣ. ಇವತ್ತೇ ಇವತ್ತೇ ಎಷ್ಟು ಉದ್ದ ಕರ್ಗಳು ಕಾಣ್ತಾವೆ ನೋಡ್ರಿ.
ಹಾಂ ಹೌದು ಅಣ್ಣ, ಬರೇ ಇನ್ನೂ ಒಂದು ವಾರನೂ ಆಗಿಲ್ಲ ಕರಗಳು.
ಸುತ್ತ ಸುತ್ತ ವಿಡಿಯೋ ಮಾಡ್ರಿ
ಹಾಂ
ಐದು ನಾಲ್ಕು ದಿನ, ಅದು ಐದು ದಿನ.
ನೋಡ್ಬೋದು, ನಾಲ್ಕು ನಾಲ್ಕು ದಿವಸ ಕರಗಳು ಎಷ್ಟು ಚೆನ್ನಾಗಿ ಬಿದ್ದಾವೆ. ಎರಡು ಜೊತೆ ಮೇಲೆ ನಿಂತಂಗೆ ಇರ್ತವೆ.
ನೋಡಿ, ಸುತ್ತ ಮಾಡಿ ಸುತ್ತ ಒಂದ್ ಒಂದ್ ದಾರನ ಹೆಚ್ಚು ಕಮ್ಮಿ ಇಲ್ಲ ಇವತ್ತೇ.
ಎರಡು ಒಟ್ಟನೆ ಜೋಡಿ ಇದ್ದಂಗವೆ
ಸ್ವೆಟರ್ಸ್ಗೆ, ನೈಟೀಸ್ಗೆ, ಗೌನ್ಸ್ಗೆ, ಜಿಪ್ಸು.
ನೋಡ್ಬೋದು. ಎರಡು ಒಳ್ಳೆ ಕರಗಳು, ತುಂಬ ಖುಷಿ ಆಗಿದೆ ಕರಗಳು ನೋಡ್ತಾ ಇದ್ರೆ. ಎರಡು ಓರ್ಗರುಗಳು ಅಣ್ಣ.
ಎರಡು ಓರಿನೇ.
ಓರಿಗೂ
ಒಂದವರೆಲ್ಲ ಹೆಂಗ್ ಕೇಳ್ತಾರೆ ಅಂದ್ರೆ ಒಂದೇ ಹಸಿನಲ್ಲಿ ಹುಟ್ಟದ ಅವಳಿ ಜೋಳಿನ ಅಂತ ಕೇಳ್ತಾರೆ.
ಹೌದು ಅಣ್ಣ, ಹಂಗೆ ಎರಡು ಒಂದೇ ಥರ ಎಲ್ಲ ಸುಳಿ ತಗೊಂಡಿರೋದು ಇರ್ಬೋದು ಮಕ ಅಣ್ಣ.
ಹಾ, ಅವಳಿ ಜೋಳಿನ ಅಂತ ಕೇಳ್ತಾರೆ. ಆಮೇಲೆ ಓರಿ ಬಿಟ್ಟಿದ್ದು ಒಂದೇ ದಿನ, ನಾವು ಹಸ್ಕೊಳಗ್ ಓರಿ ಬಿಟ್ಟಿದ್ದು ಒಂದೇ ದಿನ. ಈ ದಿನ ಮಾತ್ರ ಎರಡು ದಿನ ಹೆಚ್ಚು ಕಮ್ಮಿ ಬಿದ್ದಿರೋದು.
ಹಾಂ ಎರಡು ದಿವಸ ಹೆಚ್ಚು ಕಮ್ಮಿ, ಅದು ಒಂದಿನ ಹೆಚ್ಚು ಕಮ್ಮಿ ಲೆಕ್ಕನೇ ಅಣ್ಣ.
ಹಾ, ಒಂದೇ ದಿನ ಗ್ಯಾಪು.
ಮಧ್ಯ ಒಂದು ಶನಿವಾರ ಗ್ಯಾಪು ಅಷ್ಟೇ. ಹ್ಞೂ
ಇದು ಎಂಟು ಗಂಟೆ ಶನಿ ಭಾನುವಾರ ಎಂಟು ಗಂಟೆ ಇಪ್ಪತ್ತೈದು ನಿಮಿಷ ಕೊಡ್ತು.
ಅಣ್ಣ ಅಣ್ಣ
ಇದು ಏಳು ಗಂಟೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಏಳು ಗಂಟೆ ಇಪ್ಪತ್ತಾರು ನಿಮಿಷ ಕೊಡ್ತು.
ಅದೇ ಒಂದು ದಿವಸ ಹೆಚ್ಚು ಕಮ್ಮಿ, ಒಂದು ದಿವಸ ಗ್ಯಾಪು ನೋಡ್ಬೋದು.
ಒಂದು ದಿವಸ ಗ್ಯಾಪ್.
ಒಳ್ಳೆ ಕರವಿದೈತೆ, ಎರಡು ವರ್ಗರುಗಳು ಒಂದೇ ಥರ ಐತೆ.
ಓರಿನೇ ಟಾಪ್ ಓರಿ ಅಣ್ಣ ಅದು. ಆ ಓರಿ ಇರಬೇಕಿತ್ತು, ಓರಿನೇ ಟಾಪ್ ಓರಿ.
ಹಾಂ ಹಾಂ ಅಣ್ಣ. ಓಕೆ ಅಣ್ಣ, ನಿಮ್ಮ ನಂಬರ್ ಹೇಳಿ ಅಣ್ಣ.
ನಮ್ಮ number eight one two three nine eight seven nine five seven.
Okay, ಯಾವಾಗ ಬಂದರೂ ಸಿಗ್ತೀರಾ ಅಣ್ಣ?
ಹಾಂ, ಸಿಗ್ತೀವಿ.
ಕ್ರಾಸಿಂಗ್ ಎಲ್ಲ ಯಾವಾಗ ಯಾವಾಗ ಮಾಡ್ತೀರಾ ಅಣ್ಣ ಟೈಮಿಂಗ್ಸ್ ಎಲ್ಲ?
ಕ್ರಾಸಿಂಗು ಬೆಳಗ್ಗೆ ಹನ್ನೊಂದು ಗಂಟೆ ಒಳಗಡೆ ಬಂದ್ಬಿಟ್ರೆ ಚಂದ.
ಹನ್ನೊಂದು ಗಂಟೆ ಒಳಗಡೆ
ಹನ್ನೊಂದು ಗಂಟೆ ಬಿಸಿಲು ಹೊಡಿಯೋಕೆ ಮುಂಚೆ ಬಂದ್ಬಿಟ್ರೆ ಚಂದ.
ಅಂದರೆ ಬರೋರು ಫೋನ್ ಮಾಡ್ಕೊಂಬರ್ಬೇಕಾ ದೂರ?
ಬರೋರು ಫೋನ್ ಮಾಡ್ಕೊಂಬನ್ನಿ.
ಅಣ್ಣ
ಓರಿಗೆ ತಿಂಡಿ ಕೊಟ್ಬಿಟ್ಟಿರ್ತೀವಿ ನಾವು ಹನ್ನೊಂದು ಗಂಟೆ ಮೇಲೆ. ಆಮೇಲೆ ಒಳಗಡೆ ನೀರು ಗೀರು ಕುಡಿಸಿ ಕಟ್ಟಾಕಿರ್ತೀವಿ. ಬರೋದಕ್ಕೆ ಮುಂಚೆ ಫೋನ್ ಮಾಡ್ಕೊಂಬನ್ನಿ.
ಹಾಂ
ಸಾಯಂಕಾಲ ಬಂದರೂ ಬಿಡ್ತೀವಿ, ನಾವೇನು ಬಿಡಲ್ಲ ಅಂತ ಏನಿಲ್ಲ. ನಿಮಗೆ ದೂರದಿಂದ ಬರೋರಿಗೆ ಪಾಪ ಹತ್ತು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆದ್ರೂ ಫೋನ್ ಮಾಡ್ಕೊಂಬಂದ್ರೆ ನಾವು ಇನ್ನೂ ಓರಿ ಕಟ್ಟಾಕಿರಲ್ಲ, ಬಿಟ್ಕೊಡ್ತೀವಿ.
ಬಿಟ್ಟು ಬಿಟ್ಕೊಡ್ತೀರಾ? ಓಕೆ ಅಣ್ಣ, ತುಂಬ ನೋಡ್ಬೋದು. ಇದಾಗಿತ್ತು ಇವತ್ತಿನ ಹಳ್ಳಿಕಾರ್ ವಿಡಿಯೋ. ಇದೇ ಥರ ವಿಡಿಯೋಗಾಗಿ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ ನೋಡಿ. ಇನ್ನೂ ಹೆಚ್ಚಿನಾಗಿ ಕಂಟೆಂಟ್ ಮಾಡೋಕ್ಕೆ ನಾನು ಆದಷ್ಟು ಪ್ರಯತ್ನ ಪಡ್ತೀನಿ ಮುಂದಿನ ದಿನಗಳಲ್ಲಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you.